ಯಾವಾಗಾದ್ರೂ ನಿಲ್ಸ್ಬೇಕು ಅಂತ ಅನ್ಸಿದ್ಯಾ ಬ್ರದರ್ ಇದನ್ನ ಹೋರಿನ ಈ ಸಾಕ್
ಹೌದು ಹಾಂ ಸರ್, ನಿಲ್ಲಿಸ್ಬೇಕಂತ ಅನಿಸ್ತಾ ಇದೆ. ಹೋದ್ ಸರಿನೇ ನಿಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಒಂದೇ ಸರಲ್ಲಿ ನಾವು ಫೀಲ್ಡಲ್ಲಿ ಹಿಂದಕ್ಕೆ ಸರಿದು ಬಿಟ್ರೆ ನಮಗೆ ಅಲ್ಲಿ ಸ್ವಲ್ಪ ವ್ಯಾಲ್ಯೂ ಇರಲ್ಲ. ಇವಾಗ ಹೆಂಗಂದ್ರೆ ಓಡೋ ಕುದುರೆಗೆ ಬೆಲೆ ಜಾಸ್ತಿ ಅಂತ ನಾವೇನಾದರೂ ನನ್ನ ಟಾರ್ಗೆಟಲ್ಲಿ ತಲೆಗಿರೋದು, ನಾವು ಅನಾಹುತ ಮಾಡ್ಕೊಳಕ್ ಮುಂಚೆನೇ ನಾವು ಹೋರಿ ಹಿಡಿಯೋದು ಸ್ಟಾಪ್ ಮಾಡಬೇಕು. ನಾವು ಹೋರಿ ಸ್ಟಾಪ್ ಮಾಡಿದ್ರೆ ಅವು Adaganti praveen ಇದ್ದಿದ್ರೆ ಈ ಹೋರಿ ಪಾಸ್ ಆಗ್ತಿರ್ಲಿಲ್ಲ ಅನ್ನೋ ರೇಂಜಿಗೆ ಹೆಸರು ಮಾಡಿ ಸ್ಟಾಪ್ ಮಾಡ್ಬೇಕಂತ ಅನ್ಕೊಂಡಿದ್ದೆ.
ಸ್ಟಾಪ್ ಮಾಡ. ಇನ್ನು ಎಷ್ಟು ವರ್ಷ ಹಿಡಿಬೇಕು ಅನ್ಕೊಂಡಿದೀರಾ ಅಥವಾ ಸ್ಟಾಪ್ ಇನ್ನು
ಇಲ್ಲ ಸರ, ಇನ್ನು ಇನ್ನು ಒಂದು ವರ್ಷ ಇಲ್ಲ ಎರಡು ವರ್ಷ ಲಾಸ್ಟ್ ಫೈನಲ್. ನಾನು ಹಿಡಿಯೋ ಬಿಡೋ ಟೈಮಲ್ಲಿ ನಾನು ಒಂದು ಊರಲ್ಲಿ ಭಯಂಕರ ಹೋರಿ ಹಿಡ್ದು ಅವತ್ತೇ ಒಂದು ಹೋರಿ ಮೈಕಲ್ಲಿ ಹತ್ತಿ ಇವತ್ತಿಂದ ನಾನು ಹೋರಿ ಹಿಡಿಯಲ್ಲ ಅಂತ ಹೇಳಿ ಅವತ್ತಿಗೆ ಫೈನಲ್ ಮಾಡ್ಬೇಕಂತ ಅನ್ಕೊಂಡಿದ್ದೆ ಅನ್ಕೊಂಡಿದ್ದೆ
ಅನ್ಕೊಂಡಿದ್ದೀರಾ? ಬ್ರದರ್, ಇನ್ನೊಂದ್ ಪ್ರಶ್ನೆ ಕೇಳೋಣ ಅನ್ಕೊಂಡೆ ನಾನು. ಈಗ ಹೋರಿ ಹಿಡಿತಿದ್ದೀರಾ ಬ್ರದರ್, ತುಂಬಾ ಏನಾಗ್ಬಿಟ್ಟಿದೆ ಈಗಿನ ಸಿಚು ಅವಾಗ ಒಂದು ಜಾನಪದ ಕ್ರೀಡೆ ಅಂತ ಹೋರಿ ಮಾಡೋರು ಹಿಡಿದ್ರು ಏನು ಅಪ್ಪ ಹಿಡಿದ್ರಲ್ಲ ಅನ್ನೋದೊಂದು ಮೈಂಡಲ್ಲಿ ಇರೋದು ಅವ್ರಿಗೆ, ಹಿಡಿದವ್ರಿಗೆ ಅಥವಾ ಏನೋ ಒಂದ್ ಮಾಡೋರು.
ಹೌದು ಹೌದು
ಈಗ ನಿಮಗ್ ಗೊತ್ತು, ಒಂದ್ ಹೋರಿ ಹಿಡಿದ್ರೆ ಕಣಗಿ ತಗೊಬರ್ತಾರೆ, ಆ ಹೊಡಿಯಕ್ಕೆಲ್ಲ ಬರ್ತಾರೆ.
ಹೌದು.
ಯಾಕೆಂದ್ರೆ ಹೋರಿನ ಜೀವದ ಭಯದ ಮೇಲೆ ಹಿಡ್ದಿರ್ತೀರಾ, ಯಾವ ಹೋರಿಯನ್ನ ಹೆಸರು ಕೆಲವೊಂದ್ ಟೈಮ್ ಗೊತ್ತಿರಲ್ಲ, ಹಿಡ್ಕೊಂಬಂದ್ಬಿಡ್ತೀರಾ. ಈ ತರ ಜೀವ ಬೆದರಿಕೆಗಳು ಆತರ ಬಂದಿದಾವ ಬ್ರದರ್?
ಫೋನಲ್ಲಿ ಮಾಡಿದರೆ ಅದಕ್ಕೆಲ್ಲ ನಾವು ಬಗ್ಗ ನನ್ನ ಮಗನಲ್ಲ, ಪ್ರಾಣ ಬೇಕಾಗೆ ಬೇಡಾಗೆ ನಾವು ಊರು ಹಿಡಿಯಕ್ಕೆ ನಿಂತೀವಿ ಅಂದರೆ ಫೀಲ್ಡಿಗಳ ಮೇಲೆ ಮತ್ತೆ ಪ್ರಾಣ ಬೇಡಾಗೆ ನಾವು ಏನಾದರೂ ಮಾಡ್ತೀವಿ. ಅವ್ರು ಅಷ್ಟೇ ಅಲ್ಲ, ಅವ್ರು ಬೇಕಾಗಿ ಹಾರಾಡಿದನು ಹೌದು, ನಮಗೆ ಹೋರಿ ಹಿಡಿದ್ಮೇಲೆ ಕರ್ಕೊಂಡು ಸನ್ಮಾನ ಮಾಡಿದನು ಹೌದು, ಅವರೆಲ್ಲರೂ ಒಂದೇ ಥರದಲ್ಲಿ ಕಾಣ್ತೀನಿ ನಾನು. ಆ ಬೆದರಿಕೆಗಳು ಆಗಿದ್ದಾವೆ, ಆಗಿಲ್ಲ ಅಂತ ಹೇಳಲ್ಲ. ಆದರೆ ನಮ್ಮ ಹಿಂದೆ ಮಾತಾಡ್ತಾರೆ ಹೊರತು ನಮ್ಮ ಮುಂದೆ ಯಾವನೂ ಮಾತಾಡಂಗಿಲ್ಲ. ನಾವು ಇರೋದೇ ನಿಯತ್ತಿಂದ ಅಂತ ಗೊತ್ತೈತೆ.
ನೆಕ್ಸ್ಟ್ ರೌಂಡ್ ಆಗುತ್ತೆ ಇತ್ತು ಅಂತ ಮತ್ತೆ.
ಹೌದು ಹೌದು ಹೌದು, ರೌಂಡ್ ಆಗತ್ತೆ ಅಂತಲ್ರಿ, ನಾವು ತಪ್ಪೇ ಮಾಡಿಲ್ಲ ಅಂದ್ಮೇಲೆ ಯಾ ಯಾಕೆ ಹೆದರ್ಬೇಕು?
ಹೌದೌದು.
ನಾವು ಏನು ಅನ್ನೋದು ದೇವ್ರು ಅಲ್ಲೇ ಬರ್ದು ಕಳ್ಸಿರ್ತಿರ್ತಾನೆ, ಇಂಥ ದಿನ ನಾವು ಮರಣ ಹೊಂದ್ಬೇಕು, ಇಂಥ ದಿನ ಜನನ ಹೊಂದ್ಬೇಕು ಅಂತೇಳಿ. ನಮ್ಮ ಮರಣ ಹೊಂದೋದು ಯಾವಾಗೋ ಟೈಮ್ ಇರ್ತೈತಿ, ಇವತ್ತೇ ನಾವು ಸಾಯ್ಬೇಕಂದ್ರೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಅದು ಬೇಡ, ನಿನ್ನ ಕೈಯಾಗ ಸಾಯ್ಬೇಕು ಅಂತೇಳಿ ಅವನು ಬರ್ದು ಕಳ್ಸಿದಾನ, ನಿನ್ನ ಕೈಯಾಗ ಸಾಯೋಣ, ಸಾಯಕ್ಕಿಂತ ಮುಂಚೆ ಏನಾದರೂ ಒಂದು ನಾವು ಮಾಡೋಣ, ಸಾಧನೆ ಮಾಡಿ ಸಾಯೋಣ ಹಂಗೆ.
ಬ್ರದರ್, ಈಗ ಒಂದು ಕೆಲವೊಂದು ಹೋರಿಗಳಿರ್ತವೆ, ಅದು ಈಗ ನಾನು ಹೇಳ್ದೆ ಆಗ್ಲೇ ನಿಮ್ಗೋಸ್ಕರ ಒಂದು ಹೋರಿ ಬರ್ತಿದೆ ಅಂತ.
ಹೌದೌದು
ಬಟ್ ಕೆಲವೊಂದು ಹೋರಿಗಳನ್ನ ಎಲ್ಲಾ ಆಕಾರದಲ್ಲೂ ನೀವು ಹಿಡಿದು ಹಿಡಿತಿರ್ತೀರಾ ಹೋರಿನ, ಆತರ ಯಾವ್ದಾದ್ರು ಇದೆಯಾ ಅಂತ?
ಹೌದಾ? ಹಾಂ ಸರ್, ಇದೆ, ಭಾಳ ಹೋರಿಗಳಿದಾವೆ ಅಪ್ಪ. ಒಂದೊಂದು ಹೋರಿನೇ ಮೂರು ಮೂರು ನಾಲ್ಕು ಆ ಕಡೆ ನಾಲ್ಕೈದು ಆಕಡದಲ್ಲಿ ಹಿಡ್ದಿದ್ದೀನಿ.
ಅದೇ ಅದೇ ಹ್ಮ್
ಯಾಕೆಂದ್ರೆ ಅದ್ರ ಟ್ರಿಕ್ಸ್ ನಮಗೆ ಗೊತ್ತಾಗಿರ್ತೈತೆ. ಒನ್ ಟೈಮ್ ಒಂದ್ಸರಿ ಕ್ಯಾಚ್ ಮಾಡಿದ್ರೆ ಸಾಕು, ನೆಕ್ಸ್ಟ್ ಟೈಮ್ ಅದು ಟ್ರಿಕ್ಸ್ ನಮಗೆ ಗೊತ್ತಾಗಿರ್ತೈತೆ, ಹಿಂಗೆ ಹಿಡ್ದಿದ್ದೀವಿ ಇದು ಇದೇ ರೂಟಲ್ಲಿ ಹೋಗ್ಬೇಕಂತ ಹೇಳಿ, ಹಂಗಾಗಿ ಕ್ಯಾಚ್ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್ ಕ್ಯಾಚ್ ಮಾಡ್ತೀರಾ.
ಹೌದು.
ಈಗ ಅಖಾಡಗಳಲ್ಲಿ ಆಯ್ತು, ಈಗ ಅಖಾಡಗಳಲ್ಲಿ ಆಯ್ತು. ನೀವು ಯಾವಾಗಾದ್ರೂ ಹೋರಿ ಕಟ್ಟಬೇಕು ಅಂತ ಅನ್ಸಿದ್ಯಾ ಯಾವಾಗಾದ್ರೂ?
ನಾನು ಹೋದ ಹೋದ ವರ್ಷ ಒಂದು ಹೋರಿ ಕಟ್ಟಿದ್ದೆ ಸರ್, ಎರಡು ಗಂಟೆ ಸಿಂಗ ಸಿಂಹ ಅಂತ ಹೆಸರಿಟ್ಟೆ. ಅದು ನಮ್ಮ ಪಕ್ಕದಲ್ಲೇ ಕೊಟ್ಟಿಗೆ ಮನೆ ಇತ್ತು, ನನಗೆ ಭಾರಿ ರೂಢಿ ಇತ್ತು. ಅದು ಕೊಟ್ಟಿಗೆ ಮನೆ ಸ್ವಲ್ಪ ದೂರ ಆಯ್ತು, ನನಗೆ ಎತ್ತೆ ಎತ್ತಾಕ ಕುಂತ್ಬಿಡ್ತು ಭಾಳ ಬಂದು ಬಂದು ನಾವು ಅಲ್ಲಿ ಹೋಗೋದೇ ಕಮ್ಮಿ ಮಾಡಿಬಿಟ್ಟೆ, ಹಂಗಾಗಿ ಮಾರಿಬಿಟ್ಟೆ.
ಈಗ ಹೋರಿ ಕ- ಹಿಡಿಯೋರು ಬಹಳ ಜನ ಆಗ್ಬಿಟ್ಟಿದ್ದಾರೆ ಬ್ರದರ್. ಅವರಿಗೆ ಹಿಡಿಯೋ ಇದು ಗೊತ್ತಿಲ್ಲ, ಒಟ್ಟು ಅಖಾಡದಲ್ಲಿ ನಿಲ್ಬೇಕು, ಒಟ್ಟು ಓಡೋ ಏನೋ ಒಂದ್ ಸಿಗ್ತಾ ಓಡೋಬೇಕು ಇಷ್ಟೇ.
ಹಾಂ
ಒಟ್ಟು ಅವ್ರು ಅವರು ಹಿಡಿತಾರೆ, ನಾನು ಹಿಡಿಬೇಕು ಅನ್ನೋರು ಬಹಳ ಜನ ಆಗಿದ್ದಾರೆ. ಹೆಂಗ್ ಹಿಡಿ ಹೇಳಿದ್ರಿ ನೀವು, ನಾವ್ ಹಿಂಗೆ ಪ್ರಿಫರ್ ಮಾಡ್ಕೋತೀವಿ ಅಥವಾ ಹಿಂಗೆ ರೆಡಿ ಆಗ್ತೀವಿ ಆ ಹೋರಿಗಳಿಗೆ ಅಂತ.
ಹೌದು
ಕೆಲವೊಬ್ರು ಏನಿಗೂ ಇರಲ್ಲ, ಸ- ಒಂದ್ ಬ್ಲೈಂಡ್ ಒಂದ್ ತಲೆಯಲ್ಲಿ ಇದ್ಕೊಂಡ್ ಬಂದ್ ನಿಂತ್ಕೊಂಡಿರ್ತಾರೆ. ಹೋರಿ ಹಿಡಿಯೋರಿಗೆ ನಿಮ್ಮ ಕಡೆಯಿಂದ ಏನೋ ಒಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತಿರೋದು? ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂದ್ರೆ, ಹೋರಿ ಹಿಡಿತಗಾರರದ್ದು ಒಬ್ರದ್ದು ಸಂದರ್ಶನ ಮಾಡ್ಬೇಕು ಅಂತ ಅಂದಾಗ ನಿಮ್ಮ ಹೆಸರು ಬಂದಿದ್ದು ತುಂಬಾ, ಅದಕ್ಕೆ ಕೇಳ್ತಾ ಇರೋದು ನಾನು.
ಹೌದು ಸರ್,
ಈಗ ನಿಮ್ಮನ್ನ ಇನ್ಸ್ಪಿರೇಷನ್ ಆಗಿ ಹಿಡಿಯೋರು ಎಷ್ಟೋ ಜನ ತಗೊಂಡಿರ್ತಾರೆ. ಈಗ ಈ ಪಕ್ಕದಲ್ಲೇ ನಿಂತಿದ್ದಾರೆ, ನಾನು ಕೋಚ್ ತಗೋತಿದ್ದೀನಿ ಅಂತ ಹೇಳಿದ್ರು.
ಹೌದು.
ಸೊ ನಿಮ್ಮನ್ನ ಈ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡವ್ರು ತುಂಬಾ ಜನ, ಅವ್ ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫಸ್ಟು ಹೋರಿ ಹಿಡಿಲೇಬೇಕು ನಾವು, ಆ ಕಡೆಗೆ ಹೋಗಿ ನಿಲ್ಬೇಕು ಅನ್ನೋದಾದ್ರೆ ಯಾವುದೇ ಥರ ಹ್ಯಾಬಿಟ್ಸ್ ಮಾಡಬೇಡ್ರಿ, ಡ್ರಿಂಕ್ಸ್ ಮಾಡಬೇಡ್ರಿ, ಗುಟ್ಕಾ ಹಾಕ್ಬೇಡ್ರಿ, ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಹೋಗಿ ಗ್ರೂಪಲ್ಲಿ ನಿಂತ್ಕೊಂಬೇಡ್ರಿ. ಆ ಕಡೆದೊಳಗಡೆ ಬೈಕ್ ಕಡೆ ಗಮನ ಕೊಡ್ರಿ. ಆಮೇಲೆ ಎಲ್ಲ ಹೋರಿಗೂ ರನ್ನಿಂಗ್ ತಗೊಳಕ್ ಹೋಗ್ಬೇಡ್ರಿ. ನಮಗೆ ಟಾರ್ಗೆಟ್ ಮಾಡ್ರಿ, ನಿಮ್ಮ ರನ್ನಿಂಗಿಗೂ ಹೋರಿ ರನ್ನಿಂಗಿಗೂ ಮ್ಯಾಚ್ ಆಗುತ್ತಾ, ರನ್ನಿಂಗ್ ಜಾಸ್ತಿ ತಗಂತತ. ಆಮೇಲೆ ನಾವು ಅದು ರನ್ನಿಂಗ್ ಜಾಸ್ತಿ ತಗಂತೆ ಅಂದ್ರೆ ಇವ್ರು ಹೋಗಿ ಹಿಡಿಯೋಕ್ಕಾಗಲ್ಲ. ಅದೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಹೋರಿ ಹಿಡಿಬೇಕು. First of all plus point drinks ಮಾಡಿ ಹೋರಿ ಯಾವಾಗೂ ಹಿಡಿಯಕ್ಕೆ ಹೋಗ್ಬೇಡ್ರಿ ಸರ್. ನಾನು ಇವತ್ತಿನವರೆಗೂ ಯಾವುದೇ ಒಂದು ಹ್ಯಾಬಿಟ್ಸ್ ಕಲ್ತಿಲ್ಲ. ಜನ ಎಲ್ಲ ಅಂತಾರೆ ಈ ನಮ್ಮನೆ ಹೋರಿ ಹಿಡಿತಾನ ಅಂದ್ರೆ ಡ್ರಿಂಕ್ಸ್ ಮಾಡ್ತಾನೆ, ಸ್ಮೋಕ್ ಸ್ಮೋಕ್ ಮಾಡ್ತಾನೆ ಅಂತ ಹೇಳಿ. ಯಾವುದೇ ಥರದ ಹ್ಯಾಬಿಟ್ಸ್ ಕಲ್ತಿಲ್ಲ ನಾನು. ಸಿಹಿ ಅಡಿಕೆಲಿ ಒಂದ್ಬಿಟ್ರೆ ಯಾವ ತಲುಪಿಲ್ಲ ನಾನು.
ಯಾವ್ದು ಇಲ್ಲ. ಬ್ರದರ್, ಇನ್ನೊಂದ್ ಪ್ರಶ್ನೆ ನಿಮ್ಗೆ. ಏಕೆಂದ್ರೆ ಹೋರಿನ ಕೆಲವೊಬ್ರು ಅವ್ರಿಗೆ ಅವರೇ ಹಿಡಿಸ್ಕೊತಿದ್ದಾರೆ.
ಹೌದು
ಹೆಂಗೆ ಅಂದ್ರೆ, ಈಗ ಎಕ್ಸಾಂಪಲ್ ಲೆಂತ್ ಪಿಪಿ ಕಟ್ಟೋದು. ಏಕೆಂದ್ರೆ ಯಾ ಒಂದ್ ಹೋರಿ ಆದ್ರೆ ಅದಕ್ಕೆ ಆದ ಒಂದ್ ಸಾಮರ್ಥ್ಯ ಅನ್ನೋದು ಇರ್ತದೆ. ಈಗ ಲೆಂತ್ ಪಿಪಿ ಕಟ್ಟೋದು ಅಥವಾ ತಿರ್ಗಾ ಮೃಗ ತಿರ್ಗಾ ಮೃಗ ತಗೊಂಬಂದ್ ತಗೊಂಬಂದ್ ಬಿಡೋದು, ಆ ತರ ಆದಾಗ ನೀವೇ ಎಷ್ಟೋ ಹೋರಿಗಳನ್ನ ಹಿಡ್ದಿರ್ತೀರ.
ಹೌದು
ಹಿಂಗಾದಾಗ ಅಂತವಕ್ಕೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾಕೆಂದ್ರೆ ತುಂಬಾ ಲೆಂತ್. ಆಮೇಲೆ ಈಗ ಏನಾಗಿದೆ ಅಂದ್ರೆ, ಪಕ್ಕದವ್ನ ಯಾರೋ ಒಂದ್ ಹತ್ತಡಿ ಕಟ್ತಾ ಅಂದ್ರೆ ನಾನು ಹನ್ನೊಂದ್ ಅಡಿ ಕಟ್ಟಬೇಕು, ಅವ್ನ ಐದ್ ರೌಂಡ್ ಬಿಟ್ಟ ಅಂದ್ರೆ ನಾನು ಆರ್ ರೌಂಡ್ ಬಿಡ್ಬೇಕು, ಹಿಂಗಾಗಿರುತ್ತೆ. ಸೊ ಅವ್ರು ಅಲ್ಲಿ ಜಗಳ ಆಡ್ಬೇಕಾದ್ರೆ ಹೋರಿ ಹಬ್ಬದಲ್ಲಿ ಅಥವಾ ಹಿಡಿಯೋಕ್ ನಿಂತಿರೋರು ಬಿಡು ನನಗೂ ಇದೇ ಬೇಕು ಅಂತ ರೆಡಿ ಆಗ್ತಿರ್ತಾರೆ.
ಹೌದೌದು.
ನೀನ್ ಬಿಡಪ್ಪ, ನಾನು ಇಲ್ಲಿ ರೆಡಿ ಇದ್ದೀನಿ ಅಂತ ಅಂದಾಗ ನಿಮಗೆ ಏನ್ ಅನ್ಸುತ್ತೆ?
ಹಾಂ,
ಅವಕ್ಕೆ ಅವ್ರಿಗೆ ಏನೋ ಒಂದ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಇದು ಇಬ್ರ ನಡುವೆ ಮೂರನೇ ಲಾಭ ಅನ್ನಂಗೆ ಆಯ್ತಿದ್ದು. ಅವರಿಬ್ರು ಹೋರಿ ಮಾರಿಕ್ಳು ಗುದ್ದಾಡಿ ಪೈಲ್ವಾನ್ರಿ ಲಾಭ ಆಗ್ತೈತಿ ಇದು. ನಾನು ಐದು ಕೆ ಜಿ ಕಲ್ಲು ಇತ್ಕೊಂಡು ಓರೋದು ನನಗೆ ಕೆಪಾಸಿಟಿ ಇತ್ತಂದ್ರೆ ನಾವು ಐದೇ ಕೆ ಜಿ ಮೇಂಟೈನ್ ಮಾಡ್ಬೇಕ್ರಿ. ಅವ್ನ ಪಕ್ಕದನ ಸ್ವಲ್ಪ ದಪ್ಪ ಅದಾನ, ಅವ್ನ ತಾಕತ್ತಾಗದಾನ, ಹತ್ತು ಕೆ ಜಿ ಓರ್ತಾನಿವ, ನಾವು ಹತ್ತು ಕೆ ಜಿ ಓರೋಣ ಅಂದ್ರೆ ನಮಗೆ ಆಗ್ಬೇಕಲ್ಲ. ಹಂಗಾಗಿ ಅವ್ರ ಟಾರ್ಗೆಟ್ ಎಷ್ಟು ಇರ್ತೈತೆ, ಅವ್ರು ಓರಿದ ಅವ್ರ ಕೆಪಾಸಿಟಿ ಎಷ್ಟು ಇರ್ತೈತೆ ಅಷ್ಟನ್ನೇ ಮೇಂಟೈನ್ ಮಾಡಿ ಬಸವಣ್ಣ ಮರ್ಯಾದೆ ಉಳ್ಸ್ಕೊಂಡು ಹೋಗ್ಬೇಕು. ಇವ್ರ ಚಟಕ್ಕೋಸ್ಕರ ಪಾಪ ಮ ಆ ಹೋರಿ ಹಿಡ್ಸಿ ಅದ್ರ ಡಿಮ್ಯಾಂಡ್ ಕಳಿಯೋದಲ್ಲ.
ಹ್ಮ್
ಮತ್ತೆ ಲಾಸ್ಟಿಗೆ ಇವರೇ ಎತ್ತಿ ಹಿಡಿದ್ರಂತೆ ಆ ಎತ್ತಿ ಹೊಡಿಯೋದು ಇವ್ರು ಸಿಕ್ಬಿಡ್ತಲ್ಲ ಅಂತ ಹೇಳಿ ಯಾವ್ದು ಯಾಕ್ರೆ ಮಾಡ್ಬೇಕು.
ಹ್ಮ್ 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 ಹ್ಮ್
ಅದೇ ಪೀಪ್ ಹೊತ್ಕೊಂಡು ಇವ್ರು ಓಡ್ಲಿ ನೋಡೋಣ ಆಗತ್ತ.
ಹ್ಮ್ ಹ್ಮ್ ಹ್ಮ್.
ಅದು ಬಾಯಿಲ್ ಬಸವಣ್ಣ ಅದು ಬಾಯಿದ್ರೆ ಹೇಳ್ಬಿಡ್ತತ್ತ, ಏ ಮಂಗ ನನ್ನ ಮಗನೇ ಸಾಕು ನನಗೆ ಇಷ್ಟೇ ಹೊರೋದು, ಇಷ್ಟು ಜಾಸ್ತಿ ಕಟ್ಬೇಡ ಅಂತ ಹೇಳಿ.
ಹೌದು, ಖಂಡಿತ ಇದೆ.
ಅದಕ್ಕೆ ಬಾಯಲ್ಲಿ ಬಸವಣ್ಣ ಅಂತ ಹೇಳಿ ಏನೇನೋ ಟಾರ್ಚರ್ ಮಾಡೋದಲ್ರಿ ಸರ್.
ಆ, ಇನ್ನೊಂದೇನಾಗುತ್ತೆ, ಈಗ ತುಂಬಾ ಪ್ರಶ್ನೆ ಏ- ಏನಕ್ಕೆ ಇವ್ ಕೇಳ್ತೀನಿ ಅಂದ್ರೆ ನನ್ನ ಪೇಜ್ಗಳಲ್ಲಿ ಬಂದ್ ಕ್ವಶನ್ಗಳಿವು ಅಥವಾ ನಾನೇನೋ ಒಂದ್ ಕೇಳಿರ್ತೀನಿ, ಅದೆಲ್ಲದಕ್ಕೂ ಉತ್ತರ ನಿಮ್ ಕಡೆಯಿಂದ ಹೋಗ್ಬೇಕು ಅನ್ನೋದೊಂದು.
ಹಾಂ ಹಾಂ ಹೌದು ಹಾಂ
ಕೆಲವೊಬ್ರು ಈಗ ಕೊಂಚ ಅಂತ ಹಾಕಿರ್ತಾರೆ, ಒಂದ್ ಗೆರೆ ಅಂತ ಹಾಕಿರ್ತಾರೆ, ಅದನ್ನ ಬಿಟ್ಟು ಬಿಟ್ಟು ಒಬ್ಬೊಬ್ರು ಹಿಡಿತಾರೆ, ಅಥವಾ ಬಿಡೋಕ್ಕಿಂತ ಮುಂಚೆ ಇನ್ನೇನ್ ಇಲ್ಲಿ ಕೊಂಚ ಇದೆ ಅಂದ್ರೆ ಒಂದ್ ಸ್ವಲ್ಪ ಇಲ್ಲಿ ನಿಂತಿರ್ತಾರೆ.
ಹೌದು
ಇಂಥವು ಬಂದಾಗ ನೀವು ಕೇಳಿರ್ತೀರ, ಕೊಂಚದಿಂದ ಹಿಡಿದ್ರು, ಕೊಂಚದಿಂದ ಆ ಕಡೆ ಬಂದ್ ಹಿಡಿದ್ರು. ತುಂಬಾ ಜನ ಹೋರಿ ಕಟ್ಟದವರು ಅವ್ರ ಹೋರಿ ಹಿಡಿದಿದೆ ಅಂತ ಹೇಳಿದಾಗ ಯಾರೋ ಅಲ್ಪ ಸ್ವಲ್ಪ ಜನ ಮಾತ್ರ ಇಲ್ಲ ನಿಯತ್ತಾಗೆ ಹಿಡಿದ್ರು ಅಂತ ಹೇಳ್ತಾರೆ. ಇನ್ನೂ ಒಂದಿಷ್ಟು ಜನ ಇಲ್ಲ ಕೊಂಚ ತಡ ಆದಾಗ ಹಿಡಿದ್ರು ಹಿಂಗ್ ಹೇಳ್ದಾಗ ನೀವು ಹಂಗ್ ಎಷ್ಟು ಕೇಳಿರ್ಬೋದು ನೀವು ನೀವು ಹಿಡ್ದಂತ ಹೋರಿಗಳಿಗೆ?
ಸರ್, ನಾನು ಕಂಚೆ ತಡದ್ ಹಿಡ್ದನ, ಕಂಚೆ ಹೊರಗೆ ಹಿಡ್ದನ ಯಾವ್ದು ಕೇಳಿಲ್ಲ. ಕೋಡದಲ್ಲೇ ಒಂದೂರಿ ಇದು ಹೋದ ವರ್ಷನೇ ಕಂಚೆ ತಡದ್ ಹಿಡ್ದೆ ಅಂತ ಅಂದ್ರು. ಊರಿ ಮಾಲೀಕರು ಫೋನ್ ಮಾಡಿ ಕ್ಷಮೆ ಕೇಳು ಅಂತಂದ್ರೆ ಕೇಳಂಗಿಲ್ಲ. ನಾನು ವಿಡಿಯೋ ಕೊಟ್ಟೆ ಅವರಿಗೆ, ಕಮಿಟರಿಗೆ ಕಮಿಟರು ಹೇಳಿದ್ ನಮ್ಮ ಕಡೆ ಇದ್ರು ಅವರು ಪಾಪ. ನಾನು ನಿಯತ್ತಿಂದ ಹಿಡ್ದಿದ್ದೆ, ಹಂಗೆ ನನ್ನ ಪರವಾಗಿದ್ರು. ವಿಡಿಯೋ ಸಿಕ್ತು, ಊರಿನಿಗೆ ವಿಡಿಯೋ ಹಾಕಿದ್ದೆ ನಾನು, ನೋಡಿ ಕಂಚೆ ತಡದ್ ಹಿಡ್ದಲ್ಲ, ಕಂಚೆ ಒಳಗಡೆನೆ ಹಿಡ್ದೀನಿ ನಾನು ಅಂತೇಳಿ. ಅವಾಗ ಅವ್ರು ಸುಮ್ಮನಾದ್ರು. ಕಂಚೆ ತಡದ ಪೈಲ್ವಾನ್ ಯಾವ ಹೋರಿನೂ ಹಿಡಿಬಾರ್ದು, ಬಿದ್ದ ಹೋರಿ ಆಗಲಿ, ಕಂಚೆ ತಡದವಾಗ್ಲಿ, ಗೂಟ ಹೊಡೆದಿರೋವಾಗ್ಲಿ. ಇದ್ರ ಹಿಂದೆ ನಾನೇ ಒಂದು ವಿಡಿಯೋದ ಮಾಡಿ ಬಿಟ್ಟಿದ್ದೆ. ಮಲ್ಲೂರು ವಿಷ್ಣು ಹೊಡ್ದಂತ ಗ ದನಗನಹಳ್ಳಿ ಹಬ್ಬದಲ್ಲಿ ಚಟ್ ಹೊಡ್ಕೊಂಡು ಬಂದಿತ್ತು. ಅದು ನನಗೆ ಗೊತ್ತಿರಲಿಲ್ಲ, ಅವ್ನ ಮೈಕಲ್ಲೂ ಸಾಲಿ ಸಾರಿರಲಿಲ್ಲ. ಹೋರಿ ಹಿಡಿದ್ಬಿಟ್ಟೆ ನಾನು. ಹೋರಿ ಹಿಡ್ದು ಕೊಬ್ಬರಿ ಹರಿದೆ. ಅವತ್ತು ನೈಟ್ ಸಾಯಂಕಾಲ ಹೋರಿ ಮಾಲೀಕರು ಫೋನ್ ಮಾಡಿದ್ರು, ಅಣ್ಣ ಈ ಥರ ಹಿಡ್ದಿ ಅಣ್ಣ ನೀನು, ಚಟ್ ಹೊಡ್ಕೊಂಡ್ ಬಂದ್ಬಿಟ್ಟೈತಿ ಇದು ಅಂತ ಹೇಳಿ ವಿಡಿಯೋ ತೋರಿಸಿದ್ರು. ವಿಡಿಯೋ ನಾನು ನೋಡಿ ಆಮ ಒಂದು ವಿಡಿಯೋ ಮಾಡಿಬಿಟ್ಟೆ ನಾನು ಯೂಟ್ಯೂಬಲ್ಲಿ. ತಪ್ಪಾಯ್ತಣ್ಣ, ಅದು ಚಟ್ ಹೊಡ್ಕೊಂಡ್ ಬಂದಿದ್ದು ನನಗೆ ಗೊತ್ತಿರಲಿಲ್ಲ, ಅವ್ರ ಮೈಕಲ್ಲೇ ಸಾರಿರಲಿಲ್ಲ, ಸಾರಿದ್ರು ಹಿಡಿದ್ರೆ ನೀವು ನಾವು ಏನಾದರೂ ತಪ್ಪಿ ಒಪ್ಕೊಂತೀವಿ ಅಂತೇಳಿ ಈ ಥರ ನಾವು ಕ್ಷಮೆ ಕೇಳಿದ್ದೀವಿ ಸರ್.
ಹೌದೌದೌದು. ಯಾವ್ದೋ ಒಂದು ಅಖಾಡದಲ್ಲಿ ಬೇಜಾರಾಗಿದ್ದುಂಟಾ ಬ್ರದರ್? ಯಾವ್ದೋ ಒಂದು ಅಖಾಡದಲ್ಲಿ ಇಲ್ಲಪ್ಪ ನನಗೆ ಏನ್ ಇವತ್ ಯಾಕಾರ ಬಂದೋ ಈ ಅಖಾಡಕ್ಕೆ ಅಂತ ಬ- ಆಗಿದ್ದು ಉಂಟಾ ಯಾವ್ದಾದ್ರು?
ಆಗಿದೆ. ನನಗೆ ಸಾಲೂರು ಹಬ್ಬದಲ್ಲಿ ಆ ಕಡೆನೇ ಒಲಿತಾ ಇರಲಿಲ್ಲ. ಅಲ್ಲಿ ಹೋದ್ರೆ ಸುಮ್ಮನೆ ಬೀಳೋದು ಬರೋದು, ಹಂಗಾಗಿ ಅಲ್ಲಿ ಹೋದ್ರೆ ಹೋರಿನ ಹಿಡಿಯೋದಲ್ಲ, ಬೇಜಾರಾಗ್ತೈತೆ. ಮತ್ತೆ ಅಲ್ಲಿ ನಾವು ಬೆಳಗ್ಗೆನೆ ಗೊತ್ತಾಗೋಗತ್ತೆ ಆ ಕಡೆ ನಮಗೆ ಒಲಿತತ್ತೋ ಇಲ್ಲ ಅಂತ ಹೇಳಿ. ಆ ಕಡೆದಾಗ ಸುಮ್ಮನೆ ನಿಂತ್ಕೊಂಡು ಬಿಡ್ತೀವಿ ನಾವು.
ಎಷ್ಟ್ ಗಂಟೆಗೆ ಹೋಗ್ತೀರಾ ಬ್ರದರ್ ಒಂದ್ ಅಖಾಡಕ್ಕೆ ಹೋಗ್ಬೇಕು ಅಂದ್ರೆ ಎಷ್ಟ್ ಗಂಟೆಗೆ ಹೋಗ್ತೀರಾ ಅಂತ?
ಸರ್, ನಮ್ಮವು ಸ್ವಲ್ಪ ಗದ್ದೆಲಿ ದನ ಮತ್ತು ಹಾಲು ಗೀಲು ಕರೆಯವೆಲ್ಲ ಜಾಸ್ತಿ ಇರ್ತಾವು. ನಾ ಇವತ್ತು ಪ್ರೈಸ್ ಹೊಡಿಲೇಬೇಕಪ್ಪ ನಾಳೆ ಹೋಗಿ ಅಂತ ನಾವು ಹೆಸರು ಮಾಡಲೇಬೇಕು ಅಂದರೆ ಆರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹೋರಿ ಬಿಡೋದ್ರೊಳಗೆ ಅಲ್ಲಿರ್ತೀನಿ. ಇಲ್ಲಪ್ಪ ನಾ ಏನು ಪ್ರೈಸ್ ಹೊಡೆಯೋದು ಬೇಡ, ನಾವು ಕೆಲಸ ಮಾಡ್ಕೊಳ್ಳೋಣ ಹೋಗೋಣ ಬರೋಣ ಅಂತ ಹೇಳಿದ್ರೆ ಒಂದು ಗಂಟೆ ಆಗ್ತದೆ.
ಒಂದ್ ಗಂಟೆ. ಬಟ್ ಹೋದವ್ರು ಮಾತ್ರ ಒಂದಂತ್ರ ಹಿಡ್ದೇ ಹಿಡಿತೀರಾ?
ಹಿಡ್ದೇ ಹಿಡಿತೀನಿ, ಒಂದಂತಲ್ಲ ಒಂದು ಮೂರ್ನಾಲ್ಕು ಐದಾರ ಹಿಡ್ದೇ ಹಿಡಿತೀನಿ. ನಮ್ಗೆ ಬಂದಾನೆ ಅಂತ ಮತ್ತು ಅವ್ನು ಮೈಕ್ನ ಸಾರೇನ ಅಂದ್ರೆ ಅವ್ನು ಸಾರಿದಾನೆ ರೀ, ಒಂದು ಬೆಲೆ ಕೊಡ್ಬೇಕಾ ನಾವು ಹಿಡಿತೀವಿ. ಇಲ್ಲ ಅಂದ್ರೆ ಪ್ರೈಸ್ ಹೊಡಿಯಲ್ಲ ಅಂದ್ರೆ ಹೋರಿನ ಹಿಡಿಯಕ್ಕೆ ಹೋಗಲ್ಲ ನಾವು. ಇಲ್ಲ ಅಂದ್ರೆ ಅದು ಹೋರಿಯರಿಗೆ ಪಾಪ ಲಾಸ್ ಆಗ್ತೈತಿ. ನಾವು ಪ್ರೈಸ್ ಹೊಡೆದ್ರೆ ಅದು ಒಂದು ನಮಗೆ ಇರ್ತೈತಿ ಬೆಲೆ, ಆ ಕಮಿಟಿಯರಿಗೆ ಅದು ಒಳ್ಳೇದಾಗ್ತೈತಿ. ಆ ಹೋರಿ ಮಾಲೀಕರು ಯಾಕೆ ನುಯ್ಸೋದು, ಒಂದೆರಡು ಹೋರಿ ಹಿಡ್ದು ಹಂಗೆ ಸುಮ್ಮನೆ ಜಾಸ್ತಿ ಹಿಡಿಯೋಕ್ಕಾಗಲ್ಲ.
ಜಾಸ್ತಿ ಹಿಡಿಯಕ್ ಹೋಗಲ್ಲ.
ಪ್ರೈಸ್ ಹೊಡೆಯೋದು ಮಾತ್ರ ಇದ್ರೆ ಟಾರ್ಗೆಟ್ ಮಾಡಿ ಹಿಡಿತೀವಿ.
ಅಂದ್ರೆ ಈಗ ಪ್ರೈಸ್ ಅಂತ ಹೇಳಿದ್ರಿ, ಈಗ ಹೋರಿ ಆ, ಹೋರಿಗಳಿಗೆ ಬಂಪರ್ ಎಲ್ಲ ಕೊಡ್ತಾರೆ ಕೆಲವೊಂದ್ ಕಡೆ. ಲಾಸ್ಟ್ ಟೈಮ್ ಕಾರ್ ಅಂತ ಅನೌನ್ಸ್ ಮಾಡಿದ್ರು ಯಾವ್ದೋ ಒಂದ್ ಕಡೆ, ಮತ್ತೆ ಕ್ಯಾನ್ಸಲ್ ಆಯ್ತದು.
ಹಾಂ ಮಾಡಿ
ಆ, ಈಗ ನಿಮಗೆ ಹೋರಿ ಹಿಡಿತಗಾರ, ಯಾಕೆಂದ್ರೆ ಹೋರಿ ಎಷ್ಟು ಕೆಲಸ ಮಾಡುತ್ತೋ ಅದ್ರ ಅಪೋಸಿಟ್ ನೀವು ಮಾಡ್ಬೇಕು, ನಿಮ್ದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಜೀವನ ಅಲ್ಲಿ.
ಹೌದು.
ನಿಮಗೆ ನಿಮ್ಮ ಪ್ರಕಾರ ಹೋರಿ ಹಿಡಿತಗಾರರಿಗೆ ಇಂಥದ್ದೊಂದು ಮಾಡ್ರಿ ಅಂತ ಅಂದ್ರೆ ಕಮಿಟಿಯವ್ರಿಗೆ ಏನ್ ಹೇಳ್ಬೋದು?
ಕಮಿಟರ್ ಬೈಕ್ ಇಟ್ಟೇ ಕ್ಯಾನ್ಸಲ್ ಮಾಡ್ತಿದ್ರೆ ಅಂದ್ರೆ ಅಲ್ಲಿ ಸರ ಕಮಿಟರು ಐದರಿಂದ ಆರು ಸಾವಿರ ರೂಪಾಯಿ ಮಟನ ಎಂಟ್ರೆನ್ಸ್ ಫೀಸ್ ಮಾಡ್ತಾರೆ. ಏಳು ಸಾವಿರ ಎಂಟು ಸಾವಿರ ಇಡ್ತಾರೆ. ಒಂದು ಎರಡು ಎರಡೂವರೆ ಹಿಡಿದ್ರೆ ಅಲ್ಲೇ ಮುಗ್ದು ಹೋಯ್ತು ಅವ್ರದ್ದು ಪ್ರೈಸ್.
ಹೌದು ಹೌದು.
ಲೀಸ್ಟ್ ಏಳು ಸಾವಿರ ಎಂಟು ಸಾವಿರ ಇಡ್ತಾರೆ. ಅದು ಅವ್ರಿಗೆ ಬಿಟ್ಟಿದ್ದು ಎಷ್ಟಾರ ಇಡ್ಲಿ, ಅದು ಹೋರಿ ಮಾಲೀಕ ಹೋರಿ ಹಿಡಿಯೋ ಪೈಲ್ವಾನ್ರಿಗೆ ಒಂದು ಬೆಲೆ ಇರಲಿ. ಇವತ್ತು ಹಬ್ಬ ಮಾಡಿದ್ರ ಅಂದ್ರೆ ಹದಿನೈದು ದಿನ ಕೊಡೋದು, ಕೊಡಬೇಕಾರ ಇಪ್ಪತ್ತು ಸಾವಿರ ಇಡ್ತಾರೆ. ಅಣ್ಣ ನಮಗೆ ಲಾಸ್ ಆಗೈತಣ್ಣ, ಹೋರಿ ಸೇರಿಲ್ಲ ಅಣ್ಣ, ಐದು ಸಾವಿರ ತಗೋಣ, ಈ ಥರ ಭಾಳ ಆಗಿದೆ ನಾನು ನಿಮ್ಮ ಹತ್ರ. ಏನು ಮಾಡ್ತೀರಿ, ಇಸ್ಕೊಂಡು ಬರ್ಬೇಕಾಗ್ತೈತಿ. ಮತ್ತಿಲ್ಲ ಅಂದ್ರೆ ಅದನ್ನು ಕೊಡೋದಲ್ಲ ಅವ್ರ.
ಆ ಹೆಸರು ಬೇಡ ಬ್ರದರ್, ಹೆಸರು ಮಾಡದಂತ ಹೋರಿಗಳನ್ನ ಹಿಡ್ದಿರ್ತೀರ, ತುಂಬಾ ಹೋರಿ ಹಿಡ್ದು, ಎಷ್ಟು ಹೋರಿ ಹಿಡ್ದಿರ್ಬೋದು ಆತರ?
ಹಾಂ ಹೌದು. ಹಾಂ
ಅಥವಾ ಈ ಎರಡು ಪ್ರಶ್ನೆ ಇದೆ ಇದ್ರಲ್ಲಿ. ಹಿಡ್ದಿರ್ತೀರಾ, ಆ ಹೋರಿ ಹಿಡಿದ ಮೇಲೆ ಒಂದು ಇಂಪ್ಯಾಕ್ಟ್ ಅನ್ನೋದು ಆಗುತ್ತೆ ನಿಮಗೆ, ಅದು what ever ಅದು ಏನಾರ ಆಗಿರ್ಬೋದು, ಒಂದು ಇಂಪ್ಯಾಕ್ಟ್ ಅನ್ನೋದು ಆಗಿರುತ್ತೆ ನಿಮಗೆ, ಏನಾಗಿರ್ಬೋದು, ಎಷ್ಟು ಹೋರಿ ಹಿಡ್ದಿರ್ಬೋದು ಆತರ ಹೆಸರಾದವು?
ಹ್ಞೂ ಅಣ್ಣ ಸಿಕ್ಕಾಪಟ್ಟೆ ಹೋರಿ ಹಿಡ್ದಿದ್ದೀನಿ ನಾನು, ಹೆಸರು ಮಾಡಿದವೆ. ಒಂದು ಸುಮಾರು ಒಂದು ಹದಿನೈದು ಹೋರಿ ಹಿಡ್ದೀನಿ ಅಣ್ಣ ನಾನು. ಒಳ್ಳೆ ಎತ್ತ ಒಳ್ಳೊಳ್ಳೆ ಹೋರಿನೇ ಹದಿನೈದು ಹೋರಿ ಹಿಡ್ದೀನಿ ನಮ್ಮ ಹತ್ರ. ಹೆಸರು ಫುಲ್ ಹೆಸರು ಮಾಡವು ಹೊಗೆ ಅಂತ ಹೋರಿಗಳನ್ನ ಹದಿನೈದು ಹೋರಿ ಹಿಡ್ದೀನಿ ನಾನು. ಹಾಂ
ಆ ಆ ಹಿಡಿದ ಮೇಲೆ ಏನ್ ಇಂಪ್ಯಾಕ್ಟ್ ಬಂದಿರ್ಬೋದು? ಯಾಕೆಂದ್ರೆ ಅದ್ರದ್ದೇ ಆದ ಸಪರೇಟ್ ಅಭಿಮಾನಿಗಳು, ಒಂದು ಅಭಿಮಾನಿಗಳು ಇರ್ತಾರೆ.
ಹಾಂ
ಅವ್ರ ಮಾಲೀಕರು ಸುಮ್ನೆ ಇದ್ರೆ ಈ ಅಭಿಮಾನಿಗಳು ಸುಮ್ನೆ ಇರಲ್ಲ, ಏನೋ ಒಂದ್ ಹೇಳ್ತಿರ್ತಾರೆ, ಅಥವಾ ನೀವು ಏನೋ ಒಂಥರ ಟೀಕೆ ಮಾತುಗಳು ಹಿಂಗ್ ಬರ್ತಿರ್ತವೆ. ಏನ್ ಬಂದಿರ್ಬೋದು ಬ್ರದರ್?
ಭಾಳ ಬಂದಿದ್ದೇವೆ ಟೀಕೆ ಮಾತುಗಳು. ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರೆ ಮುಂದೆ ಕೆಲಸ ಕಾರ್ಯಗಳು ಯಾವ ನಡೆಯೋದಿಲ್ಲ. ಅಭಿಮಾನ ಅನ್ನೋದು ಹೆಂಗಿರ್ಬೇಕಪ್ಪ ಅಂದ್ರೆ, ಅವ್ರ ಅಭಿಮಾನ ಎದ್ರ ತೋರಿಸ್ದೆ ಅಂದ್ರೆ ಊರಿಗೆ ಕಾಳಿಲ್ಲ, ಒಂದು ಕ್ವಿಂಟಲ್ ಕಾಳು ತಂದು ಹಾಕ್ಲಿ, ಒಂದು ಹೊರೆ ಹುಲ್ ತಂದು ಹಾಕ್ಲಿ, ಹಂಗೆ ಅಭಿಮಾನ ತೋರಿಸ್ಬೇಕು. ಇವನ ಹೋರಿ ಮಾಲೀಕರು ಸುಮ್ಮನಿದ್ರು ಇಂದ ಜನ ಸುಮ್ಮನೆ ಇರಲ್ಲ ಅಂದ್ರೆ ಅಭಿಮಾನ ಅದು ಬೇರೆ ಥರನ ಹೋಗಿರ್ತೈತಿ ಅಂತ. ಫಸ್ಟು ಮ ಹುಟ್ಟಿರೋ ಮಕ್ಕಳು ತಂದೆ ತಾಯಿಗೆ ಅನ್ನ ಹಾಕಿ ಮಂದಿ ಊರಿಗೆ ಹುಲ್ ತಂದು ಹಾಕ್ಲಿ ನೋಡೋಣ.
Correct correct. ಹೋರಿ ಹಬ್ಬಕ್ಕೆ ಇಲ್ಲ ಇಂಥದೊಂದು ಬದಲಾವಣೆ ಆಗ್ಬೇಕು. ಹೋರಿ ಹಬ್ಬ ಅಂದ್ರೆ ಏನಾಗ್ಬೇಕು ಬ್ರದರ್ ನಿಮ್ ಕಡೆಯಲ್ಲಿ? ಹೋರಿ ಹಬ್ಬದಲ್ಲಿ ಇಂಥದೊಂದು ಬದಲಾವಣೆ
ಈ ಹೋರಿ ಹಬ್ಬದಲ್ಲಿ ಬದಲಾವಣೆ ಆಗ್ಬೇಕಂತ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಈ ಬೈಕ್ ಇಡೋದು ಬಿಡ್ಬೇಕು ನೋಡ್ರಿ ಪ್ರೈಸ್. ಫಸ್ಟ್ ಆಗ್ತೈತಲ್ಲ ಹಂಡೆವು ಕೊಡಪಾನ ಈ ಥರ ಹಬ್ಬ ಇಟ್ಟು ಪ್ರೈಸ್ ಮಾಡಿ ನಿಯತ್ತಿಂದ ಹಬ್ಬ ಕೊಡ್ಲಿ, ಅವತ್ತೇ ಬಹುಮಾನ ಕೊಡ್ಲಿ ನಿಯತ್ತಿಂದ ಹಬ್ಬ ಇಟ್ಟು. ಇವಾಗ ಹೋರಿ ಹಬ್ಬ ಅನ್ನೋದು ಬಿಸ್ನೆಸ್ ಆಗ್ಬಿಟ್ಟಿದೆ. ಜನಪದ ಕ್ರೀಡೆ ಅಂತ ನಾವು ಫಸ್ಟ್ ಎಲ್ಲ ಹೇಳ್ತಿದ್ವಿ ಯೂಟ್ಯೂಬಲ್ಲಿ, ಈಗ ಆ ಥರ ನಾ ಹೇಳಲ್ಲ, ಇದು ಒಂಥರ ಬಿಸ್ನೆಸ್ ಆಗ್ಬಿಟ್ಟಿದೆ ಸರ್ ಇದು.
ಬ್ರದರ್. ಈಗ ನಾನು ತುಂಬಾ ಹೋರಿಗಳದ್ ವಿಡಿಯೋ ಮಾಡಿರ್ತೀನಿ. ಆ ಕೆಲವೊಬ್ರು, ನಾನು ಎರಡು ಹೇಳ್ತೀನಿ, ಯಾಕೆಂದ್ರೆ ಕೆಲವೊಬ್ರು ಹೇಳ್ತಿರ್ತಾರೆ ಎಲ್ಲೋ ನಮ್ ಹೋರಿ ನೆಕ್ಸ್ಟ್ ಅಖಾಡದಲ್ಲಿ ರೌಂಡ್ ಆಗೋ ಚಾನ್ಸಸ್ ಇರುತ್ತಾ ಅಂತ. ಪೈಲ್ವಾನ್ರಿಗೆ ಮುಟ್ಟ ಅಂತ ಮಾತಾಡಲ್ಲ ಅವ್ರು, ಅವ್ರಿಗೆ ಇಂಪ್ಯಾಕ್ಟ್ ಆಗ್ಬಾರ್ದು.
ಹ್ಮ್
ಯಾಕೆಂದ್ರೆ ಈಗ ನನ್ನ ವಿಡಿಯೋ ನೀವೇ ಎಲ್ಲೋ ಒಂದ್ ಹತ್ರ ನೋಡ್ಕೊಂಡ್ ಕುಂತಾಗ ನಿಮ್ಮ ಮೈಂಡಲ್ಲಿ ಬರ್ಬೋದು, ನೋಡೋಣ ತಡಿ ನೆಕ್ಸ್ಟ್ ಅಖಾಡದಾಗೆ ಅಂತ ನಿಮ್ಮ ಮೈಂಡಲ್ಲಿ ಬರ್ಬೋದು.
ಹಾ ಹಾ
ಅಥವಾ ಇನ್ನೂ ಕೆಲವೊಬ್ರು ಹೇಳ್ತಾರೆ ಮುಟ್ಲಿ ನೋಡೋಣ, ಇನ್ನ ಹಿಂಗಿರುತ್ತೆ.
ಎಲ್ಲೋ ಒಂದ್ ಹತ್ರ ವಿಡಿಯೋ ನೋಡ್ತಿದ್ದೀರಾ, ನನ್ನ ವಿಡಿಯೋಸ್ ನೋಡ್ತಿದ್ದೀರಾ ಅಂತ ಅನ್ಕೊಳ್ಳಿ, ನಿಮ್ ಮೈಂಡ್ ಅಲ್ಲಿ ಹೆಂಗ್ ಸೆಟ್ ಆಗ್ಬೋದು ಅದು?
ಮುಟ್ಲಿ ನೋಡೋಣ ಅನ್ನೋದು ಅದು ಅದೇ ನಾ ಹೇಳಿದಲ್ಲ, ಕೈಲಾಗ ಆದ್ರೆ ಹಿಡಿದ ಸರ, ಟಾರ್ಗೆಟ್ ಮಾಡಿ ಯಾವುದು ಹಿಡಿಯೋಕೆ ಹೋಗಲ್ಲ ನಾವು. ಅವ್ರು ಅವ್ರ ಹೋರಿ ಮೇಲೆ ಅವ್ರಿಗೆ ಭರವಸೆ ಇರ್ತೈತಿ, ಏ ನನ್ನ ಹೋರಿ ಭಾರಿ ಐತಿ, ನಾ ಕೆಲಸ ಮಾಡ್ತೈತಿ, ಯಾವ ಪೈಲ್ವಾನ ಹಿಡಿಯೋಕ್ಕಾಗಲ್ಲ ಅನ್ನೋರು ಮುಟ್ಲಿ ನೋಡೋಣ ಅಂತಾರೆ. ಅದೇ ಹಂಗೆ ನಡೀತೈತೆ.
ನಡೀತಾ ಇದೆ. ನಿಮಗೆ ಇಷ್ಟು ಈ ಹೋರಿ ಹಿಡಿದಿರ್ತೀರಾ, ಹೋರಿ ಹಿಡಿಯೋರ್ಗು ಅಂದ್ರೆ ಅವ್ರಿಗೂ ಒಂದ್ ಇಷ್ಟ ಅನ್ನೋದಿರುತ್ತೆ.
ಹಾಂ
ನಿಮಗೆ ಅಖಾಡದಲ್ಲಿ ಹೋರಿ ಹಿಂಗ್ ಬರ್ತಿದೆ ಇದು ಅಂತ ನಿಮಗೆ ಇಷ್ಟ ಆಗಿದ್ ಹೋರಿ ಯಾವ್ದಾಗಿರ್ಬೋದು?
ಸರ್, ನಾನು ಫಸ್ಟಿಂದನೂ ನಾನು ಚಿಕ್ಕ ನಾ ಹೋರಿ ಹಿಡಿಯೋ ಲೈಫಲ್ಲೇ ಇಲ್ಲ, ಫೀಲ್ಡಿಗೆ ಇಳ್ದಿರ್ಲಿಲ್ಲ. ಕೃಷ್ಣಗಿರಿ ಗೂಳಿ ಅಂತ ಹೇಳಿ ಒಂದು ಹೋರಿ ನಿಮಗೆ ನೋಡಿರ್ಬೋದು, ಅದು ನನಗೆ ಭಾರಿ ಲೈಕ್ ಮಾಡಿತ್ತು ಹೋರಿ.
ಹೌದೌದು ಸರ್.
ಆದರೆ ಫ್ಯಾನ್ ಆಗ್ಬಿಟ್ಟೆ ನಾನು ಅವತ್ತಿಂದಾನೆ ಕಡೆನಿಂದಳ್ಳಿ ಹಬ್ಬದಲ್ಲಿ. ಅದಿನ್ನೂ ಹಬ್ಬ ನಾನು ನಾನೇ ಹೋರಿ ಹಿಡಿಯಕ್ಕೆ ಫೀಲ್ಡಿಗೆ ಇಳ್ದಿರ್ಲಿಲ್ಲ, ಅದರ ಫ್ಯಾನ್ ಆಗ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್. ಆ, ಈ ಇದ್ರ ಮೇಲೆ ಒಂದ್ ಪ್ರಶ್ನೆ ಕೇಳ್ತೀನಿ. ಹೋರಿ ಹಿಡಿತಗಾರರಿಗೆ ಒಂದು ಹೋರಿ ಇಷ್ಟ ಆಗಿದೆ ಅಂತ ಅಂದ್ರೆ ಆ ಹೋರಿ ಅಖಾಡದಲ್ಲಿ ಏನೋ ಒಂದ್ ಮಾಡ್ತಿದೆ.
ಹೌದು.
ಏಕೆಂದ್ರೆ ಮುನ್ನೂರು ಹೋರಿಗಳು ಸೇರಿದಾಗ ಮುನ್ನೂರು ಹೋರಿಗಳು ಮಾಡ್ತಾ ಇಲ್ಲ, ಮುನ್ನೂರ ಒಂದನೇ ಹೋರಿ ಇದ್ ಮಾಡ್ತಿದೆ. ಈಗ ನೀವ್ ಹೇಳಿದ್ರೆ ಅರ್ಶನಗೆರೆ ಗೂಳಿ ಅಂತ, ಅದೇನೋ ಒಂದ್ ಮಾಡ್ತಿದೆ. ಏನ್ ಮಾಡ್ತಿರ್, ಏನ್ ಮಾಡಿತ್ತು ಬ್ರದರ್ ಅದು ಅಖಾಡದಲ್ಲಿ ನಿಮಗೆ ಇಷ್ಟ ಆಗಂಗೆ ಏನ್ ಮಾಡಿದ್ರು?
ಹಾಂ ಹಾಂ ಅವತ್ತು ಒಂದೇ ನನಗೆ ಒಂದು ಪ್ಲೇಸಲ್ಲಿ ಅವತ್ತಲ್ಲಿದೆ ಒಂದು ಪಾಯಿಂಟ್, ಅದೊಂದು ಪಾಯಿಂಟಿಂದ ನನಗೆ ಇಷ್ಟ ಆಯ್ತು. ಏನಪ್ಪ ಪಾಯಿಂಟ್ ಅಂದರೆ, ಆಕ್ಷನಲ್ಲಿ ಬರ್ತಾ ಇತ್ತ ಫುಲ್. ಆಕ್ಷನಲ್ಲಿ ಬಂದಲ್ಲಿ ನಾವು ನೋಡಕ್ಕೆ ನಿಂತಿದ್ದೀವಿ, ಆ ನೋಡಕ್ಕೆ ನಿಂತಿರೋ ಜಾಗದಲ್ಲೇ ಬಂದು ಜನ ಹೊಡ್ಕೊಂಡು ಹೋಗಿತ್ತದ. ಭಾರಿ ಸ್ಪೀಡ್, ಡಬಲ್ ಆಕ್ಷನ್ ಅದು ಹೋರಿ. ಹಂಗಾಗಿ ಅದು ಆಕ್ಷನ್ ನೋಡಿ ನನಗೆ ಫ್ಯಾನ್ ಆಗ್ಬಿಟ್ಟೆ.
ಫ್ಯಾನ್ ಆಗ್ ಈಗ ಆ ಹೋರಿ ಅಖಾಡಕ್ ಬರ್ತಾ ಇಲ್ಲ ಬ್ರದರ್, ಬರೋ ನಾವು ಬರ್ಲಿ ಅಂತ ನಾವು ನೋಡ್ತಿದೀವಿ, ಬಟ್ ಬರ್ತಾ ಇಲ್ಲ.
ಹ್ಞೂ
ಈಗ ನೀವು ನೋಡ್ತಿರ್ತೀರಾ ಅಥವಾ ಎಲ್ಲೋ ಒಂದ್ ಹತ್ರ ಅರ್ಶನಗೆರೆ ಗೂಳಿ ಅಂತ ಬಂದಾಗ ನಿಮ್ದು ಹಿಂಗ್ ಒಂದ್ ಕಡೆ ಹೋಗ್ಬಿಡುತ್ತೆ, ಹಿಂಗ್ ಮೈಕ್ ಇದ್ದಾಗ ನನ್ ನನಗೆ ಇಷ್ಟ ಆಗಿದ್ದು ಹೋರಿ, ಅದನ್ನ ನೀವು ಹತ್ತಕ್ಕೂ ಹೋಗಲ್ಲ ಅಥವಾ ನೀವು ನೋಡ್ತೀರಾ ಅಷ್ಟೇ ಅದ್ರ ಹಬ್ಬನ.
ಹೌದು ಸರ್, ಹೌದು.
ಆ, ಈಗ ಬರ್ತಾ ಇಲ್ಲ, ಏನ್ ಅನ್ಸುತ್ತೆ ಅಂತ ಹೋರಿ ಬಗ್ಗೆ?
ಅದನ್ನ ಭಾಳ ಮಿಸ್ ಮಾಡ್ಕೊಂತ ಹೋದ್ವಿ ನಾವು. ಅವ್ರ ಮನೆಗೂ ಹೋಗಿಲ್ಲ ನಾವು, ಒಂದು ಟೈಮಲ್ಲಿ ಮಾತ್ರ ಹೋಗಿ ಹೋರಿ ಹಿಡ್ಕೊಂಡು ಫೋಟೋ ಹೊಡ್ಸ್ಕೊಂಡು ಅವರಿಗೆ ನಮಗೆ ಕಾಂಟ್ಯಾಕ್ಟ್ ಇಲ್ಲ ಸರ. ಆ ಹೋರಿನ ಭಾಳ ಮಿಸ್ ಮಾಡ್ಕೊಂತ ಇದೀನಿ ನಾನು ಹಬ್ಬನೇ. ಇನ್ನು ಅದು ಪಾಪ ಹಬ್ಬ ಮಾಡ್ತೈತೋ ಬಿಡ್ತೈತೋ ಗೊತ್ತಿಲ್ಲ, ದೇವ್ರ ದಯದಿಂದ ಕಾಲಂತೂ ಇಲ್ಲಿಗೆ ಆರಾಮಾಗಿಲ್ಲ ಅಂತ ಇದ್ರೆ ಆರಾಮಾಗಿ ಒಂದು ಹಬ್ಬನ ಎರಡು ಹಬ್ಬನ ಮಾಡ್ಬೇಕು ಅವ್ರು ಅಂತ ಹೇಳ್ತಿದ್ದೆ.
ಹೋರಿ ಹಬ್ಬಕ್ಕೆ ನೀವು ಬ್ರದರ್, ನಿಮ್ಮ ಈಗ ಅಲ್ಲಿ ಹೋರಿ ಕಟ್ಟದವರು ಇದಾರೆ, ಹೋರಿಗೆ ಹೇಳಿದ್ರಿ ನಿಮ್ ಜೊತೆ ಹೋರಿ.
ಹಾಂ, ಇವನೇ ಸರ್ ಐದಾರು ಹೋರಿ ಕಟ್ಟಿದಾನೆ. ಇವ್ನಿಗೆ ಬೇಡ ಅಂತ ಹೇಳಿದ್ರೆ ಕೆಲಸ ಬೆಂಗಳೂರಲ್ಲಿ ಮಾಡ್ತಾನೆ, ಬೇರೆ ಹೋರಿ ಸಾಕಾಗಿ ಬಿಟ್ಕೊಂಡ ಜನಕ್ಕೆ. ಮಾಡ್ಲಿ, ಹೋರಿ ಕಟ್ಲಿ ಪಾಪ. ಮತ್ತು ಬಸವಣ್ಣ ಸೇವೆ ಮಾಡಿದ್ರೆ ಚೆನ್ನಾಗಿ ನಡೀತೈತಿ. ಇವತ್ತಿನ ಕಾಲದಲ್ಲಿ ಜನನ ಯಾರು ನಂಬಾರ್ದ್ರಿ, ನಮ್ಮದೇ ತಿಂದು ನಾವು ಮುಂದೆ ಹೋಗ್ಬಿಟ್ಟು ಹಿಂದಿಂದ ಮಾತಾಡ್ತಾರ. ಬಸವಣ್ಣ ಹಂಗಲ್ಲ, ಏನೋ ಒಂದು ನಮಗೆ ದೇವ್ರು ಒಳ್ಳೇದು ಮಾಡ್ತಾನೆ.
ಬ್ರದರ್, ಈಗ ನಿಮ್ಮ ಹೆಸರನ್ನ ಹೇಳಿದವ್ರು ಬಹಳ ಜನ ಇದಾರೆ, ಅಡಗಂಟಿ ಪ್ರವೀಣ ಅವರು ಅಂತ.
ಹೌದು.
ಆ, ತುಂಬಾ ಜನ ಹಂಗ್ ಮಾಡಿದಾಗ ಏ ಅವರೆಲ್ಲ ಹಿಂಗೂ ಇದಾರೆ, ಆ ಅವರೆಲ್ಲ ಅವ್ರಕ್ಕಿಂತ ಹಳಬ್ರನ್ ಮಾಡು ಹಿಂಗೂ ಇದಾರೆ.
ಹ್ಞೂ ಹೌದು,
ಚೂಸ್ ಮಾಡೋದ್ ನಮಗ್ ಬಿಟ್ಟಿದ್ದು, ಅದು ಯಾರನ್ನ ಚೂಸ್ ಮಾಡ್ತೀವಿ ಅಂತ. ಆ, ಇಬ್ರು ಒಂದ್ ಮಾತು ಹೇಳಿದಾರೆ ಬ್ರದರ್, ಅವ್ರಿಬ್ರಿಗೂ ನಿಮ್ ಕಡೆಯಿಂದ ಏನಾದ್ರು ಹೇಳ್ಬೋದಾ?
ಹೇಳ್ತೀನಿ ಸರ್. ನಾವು ಅವ್ರು ನಮ್ಮ ಹೆಸರು ಹೇಳಿದಾರೆ ಏನಂತಾರೆ, ಅವರು ನಮಗೆ ಸ್ವಲ್ಪ ಅಣ್ಣ ಚೆನ್ನಾಗಿ ಹೋರಿ ಹಿಡಿತಾನ ಅಂತ ಹೇಳಿದಾರೆ ಏನಂದಾರ.
ಅವರು ನಮ್ಮ ಅಭಿಮಾನಿಗಳಾಗಿದ್ದಾರೆ. ನಮಗೆ ಬ್ಯಾಡಾಗಿ ಅಣ್ಣ ಅವ್ರು ಬೇಡ ಬೇರೆಯವ್ರು ಮಾಡಂತ ಅವರು ನಾವೇನೋ ಊರಿಗಿರಿ ಹಿಡ್ದಿರ್ಬೋದು, ಹಂಗೆ ಅವರು ಬೇಡ ಅಂತ ಅಂದಿರ್ಬಾರ್ದು. ಅವ್ರಿಗೆ ಒಬ್ಬಂದ ಮೇಲೆ ಅಭಿಮಾನ ಇರ್ತೈತೆ, ಅವ್ರು ಅವ್ರ ಪರವಾಗಿ ಹೇಳಿರ್ಬೋದು.
ಹೇಳಿರ್ಬೋದು.
ನನಗೆ ಇಡೀ ಕರ್ನಾಟಕದ ಎಲ್ಲರೂ ಅಭಿಮಾನಿ ಅಂತ ಇರೋಕ್ಕಲ್ಲ. ಇವನೊಬ್ಬ ಪೈಲ್ವಾನ್, ಇವನಿಗೂ ಸ್ವಲ್ಪ ಜನ ಅಭಿಮಾನಿಗಳು ಇರ್ತಾರೆ.
ಹ್ಮ್ ಹ್ಮ್
ಇವನ ಅಭಿಮಾನಿಗಳು ಅಭಿದ್ ಮಾಡು ಅಂತ ಹೇಳ್ತಾರೆ, ನನ್ನ ಅಭಿಮಾನಿ ಅಣ್ಣ ಪ್ರವೀಣಣ್ಣನ್ ಮಾಡು ಅಂತ ಹೇಳ್ತಾರೆ.
ಹೌದೌದೌದು. ಆ, ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನ್ ಬ್ರದರ್ ಎಷ್ಟು ಹೋರಿ ಹಿಡಿಬೇಕು ಅನ್ಕೊಂಡಿದೀರಾ ಅಂತ?
ನಾ ಮುಂದೆ ಏನು ಮಾಡ್ತೇನೆ ಅಂತ ಅಣ್ಣ ಹೇಳೋಕ್ಕಾಗಲ್ಲ. ಅದು ನಮ್ಮ ಮುಂದೆ ಯಾ ಮನುಷ್ಯ ಎಲ್ಲಿ ಮಟ್ಟ ಇರ್ತಾನೋ ಏನು ಮಾಡ್ತಾನೆ ಅಂತ ಹೇಳೋಕ್ಕಾಗಲ್ಲ.
ಹೌದೌದು.
ಇವತ್ತಿನ ಕ್ಷಣ ಮಾತ್ರ ನಂದು, ನಾಳೆ ನಂದಲ್ಲದು, ಹೇಳೋಕ್ಕಾಗಲ್ಲ. ನೋಡೋಣ, ಕೈಲಿ ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಮಾಡೋಣ. ಹೋರಿ ಅಂತ ಹಿಡ್ದ ಹಿಡಿತೀನಿ, ಪ್ರಯತ್ನ ಮಾಡೋಣ.
ಮಾಡೋಣ. ಎರಡ್ ಸಾವಿರದ ಇಪ್ಪತ್ತೈದು ಇನ್ನೇನ್ ಇನ್ನೊಂದ್ ಇಪ್ಪತ್ತು ದಿನದಲ್ಲಿ ಹಬ್ಬ ಶುರು ಆಗುತ್ತೆ.
ಹಾಂ ಹಾಂ ಕಾಯ್ತಾ ಇದ್ದೀವಿ.
ಯಾವಾಗಾದ್ರೂ ಈಗ ನೀವ್ ಹೇಳಿದ್ರಿ ಅವಾಗ ನಾನು ಹೋರಿ ಹಿಡ್ದವನ್ನೆಲ್ಲ ತರಲ್ಲ ಜಾಸ್ತಿ ಕೊಬ್ಬರಿಗಳನ್ನೆಲ್ಲ ಮನೇಲಿ ಅಂತ. ಒಂದು ಹೋರಿ ಹಿಡ್ದಿರ್ತೀರ ಬ್ರದರ್, ಕೊಬ್ಬರಿಯನ್ನ ಸರಿಯಾಗಿ ಕಟ್ಟಿರ್ತಾರೆ, ಆ ತರ ಕಟ್ಟಬೇಕಾ ಅಥವಾ ಕಟ್ಟಬಾರ್ದ ಆ ತರ ಎತ್ತುಗಳಿಗೆ ನಿಮ್ ಪ್ರಕಾರ?
ಹಾಂ, ಅದೊಂದು ಮಿನಿಮಮ್ ನೋಡಿ ಕಟ್ಬೇಕ್ರಿ. ಅದು ಅದ ನಾ ಹೇಳಿದಲ್ಲ, ಎಷ್ಟು ಹೊತ್ಕೊಂಡು ಹೋಗಕ್ಕೆ ಆಗ್ತದೆ ಪಾಪ ಬಸವಣ್ಣಗೆ ಅಷ್ಟೇ ಕಟ್ಬೇಕಣ್ಣ. ನಾವು ಒಂದು ಕೆ ಜಿ ಎರಡು ಕೆ ಜಿ ಆದರೆ ಅದಕ್ಕೆ ಸಾಕೆ ಸಾಕಿ ಇವರು ಹತ್ತು ಕೆ ಜಿ ಹದಿನೈದು ಕೆ ಜಿ ಕಟ್ಟೋದು, ಮೈ ತುಂಬ ಕಟ್ಟೋದು. ಅವಕ್ಕೆ ಹೌದಾದ ಒಂದು ಆ್ಯಕ್ಷನ್ ಆಗಲಿ ಒಂದು ಸ್ಪೀಡ್ ಆಗಲಿ ತಗೊಳಕ್ಕಾಗಲ್ಲ. ಎಷ್ಟು ಬೇಕು ಅಷ್ಟೇ ಕಟ್ಬೇಕು. ಜಾಸ್ತಿ ಕೊಬ್ಬರಿ ಕಟ್ಟಿದ್ರು ಕೊಡೋದು ಅದೇ ಪ್ರೈಸ್, ಎರಡು ಸಲ ಕಟ್ಟಿದ್ರು ಹೋರಿಗೆ ಕಮಿಟರ್ ಕೂಡ ಅದೇ ಪ್ರೈಸ್.
ಈಗ ಹೋರಿ ಒಂದ್ ಎಲ್ಲೋ ಒಂದ್ ಹತ್ರ ಹೋರಿ ಹಿಡ್ದಿರ್ತೀರಾ, ಇಬ್ರು ಹಾಕೊಂಬಂದಿರ್ತೀರ ಬ್ರದರ್, ಆಯ್ತು ತುಂಬಾ ಆಗಿರ್ತವೆ ಈ ತರ ಆಗಿರ್ ತುಂಬಾ ಆಗಿರ್ತವೆ.
ಹಾಂ, ಅದು ತುಂಬ ಆಗಿದೆ, ತುಂಬ ಆಗಿದಾವೆ.
ಫಸ್ಟ್ ನೀವೇ ಬಿದ್ದಿರ್ತೀರಾ ಅಥವಾ ನೀವು ಬಿದ್ದ ಅವ್ನ್ ಬಿದ್ದಿರ್ತಾರ, ಅವಾಗ ಇಬ್ರದು ನಾನು ಎರಡು ಕೇಳ್ತೀನಿ, ಹಂಗು ಹಿಂಗು ಎರಡು ಬಂದಾಗ ಆ, ಹೆಂಗೆ ತಗೊಂತೀರಾ ಅಂತ.
ಓಕೆ ಓಕೆ.
ಯಾಕೆಂದ್ರೆ ನೀವು ಹಾಕೊಂಬಂದಿರ್ತೀರಾ, ಆಮೇಲೆ ಆ ವ್ಯಕ್ತಿ ಬರ್ತಾನೆ, ಅವಾಗ ಗೊ- ಎಲ್ಲೋ ಒಂದ್ ಹತ್ರ ಅಲ್ಲಿ ಮುಂದೆ ಜಗಳ ಆಗ್ಬೋದು ಅಥವಾ ಏನೋ ಒಂದ್ ಆಗ್ಬೋದು, ಅಥವಾ ನೀವು ಬಿಡ್ಬೋದು ಅಥವಾ ಅವ್ನ್ ಬಿಡ್ಬೋದು, ಈ ತರ ಆದಾಗ ಹೆಂಗೆ ಅಂತ.
ಅದು ಹಾಕ್ಕೊಂಡು ಫೈನಲ್ ಮಟ್ಟ ಲಾಸ್ಟ್ ಎಂಡ್ ಮಟನ ಕೊಬ್ಬರಿ ಕೊಯ್ಯೋ ಮಟ್ಟ ಜೊತೆಗೆ ಹೋದಿವಿ ಅಂದರೆ ನನಗೆ ಕೊಬ್ಬರಿ ಬೇಜಾನ್ ಆಗಿರ್ತವಪ್ಪ ಅಂತ ಹೇಳಿದರೆ ಅವನಿಗೆ ಕೊಟ್ಟು ಕಳಿಸ್ತೀನಿ. ಇಲ್ಲ ಅಂದ್ರೆ ಎರಡು ಸಲ ಇದ್ದರೆ ನಾವು ಒಂದು ಸಲ ಅವ್ರು ಒಂದು ಸಲ ತಗೊಂತೀವಿ. ಇಲ್ಲ ಅವ್ನ ನಡುವೆ ಅಲ್ಲೇ ಎಲ್ಲರ ಬಿದ್ದ ಅಂತ ಹೇಳಿದ್ರೆ ಅವನು ಬರಂಗಿಲ್ಲ, ನಮ್ಗೆ ಕೇಳಂಗಿಲ್ಲ. ಕೊಬ್ಬರಿ ನಾವೇ ತಗೊಂತೀವಿ.
ಕೊಬ್ರಿದು ಕೊಬ್ರಿದ್ ಬಿಡಿ ಬ್ರದರ್, ಯಾಕೆಂದ್ರೆ ಹೋರಿ ಹಿಡಿದಾಗ ಈಗ ಎಕ್ಸಾಂಪಲ್ ಯಾವ್ದೋ ಒಂದು ನಂಬರ್ ಹೋರಿದ್ ಬಂದಿರುತ್ತೆ, ಅಲ್ಲಿ ಆ, ಇಂಥವ್ರು ರೌಂಡ್ ಮಾಡಿದ್ರು ಹೋರಿನ ಅಂತ ಬಂದು ಇಬ್ರು ಹಾಕೊಂಡ್ ಬಂದಿರ್ತೀರ ಅಂತ ಟೈಮಲ್ಲಿ
ಹಾಂ, ಹೌದು. ಹಾಂ, ಅವು ಕಮಿಟಿಯವ್ರು ನೋಡ್ತಾರಲ್ಲ, ಎಲ್ಲ ಹೇಳ್ತಾರೆ. ಫಸ್ಟ್ ಯಾವ ಯಾರು ಹೋರಿ ಮೇಲೆ ಅಟ್ಯಾಕ್ ಮಾಡಿರ್ತಾರೆ ಅವ್ರದ್ದೇ ಹೆಸರು ಬರ್ಸೋದಲ್ಲಿ.
ಆ ತರ ಆಗುತ್ತೆ.
ಹೌದು,
ಈಗ ಎಲ್ಲೋ ಒಂದ್ ಹತ್ರ ಹಂಗ ಆಗಿದೆ, ಏಕೆಂದ್ರೆ ನೀವ್ ಹಿಡ್ದಿರ್ತೀರಾ, ಇನ್ನೊಬ್ರ ಹೆಸರು ಕೂಗ್ತಾರೆ, ಆಗಿದೆ.
ಆಗಿದಾವಣ, ಭಾಳ ಆಗಿದಾವ, ಭಾಳ ಏನು ಮಾಡೋಕ್ಕಾಗಲ್ಲ.
ಏನ್ ಅನ್ಸುತ್ತೆ ಬ್ರದರ್ ಅವಾಗ?
ಅದು ನೆಕ್ಸ್ಟ್ ಇನ್ನೊಂದು ಹಿಡ್ಕೊಂಡು ಬಿಡ.
ಹ್ಮ್ ಹ್ಮ್
ಹಂಗೆ ಸುಮಾರು ಮುನ್ನೂರು ಹೋರಿ ಇರ್ತಾವಲ್ಲ, ಅದು ಒಂದು ಹೋದ್ರೆ ನಿನ್ನೆ ಇನ್ನೂ ಎರಡು ನೂರ ತೊಂಬತ್ತೊಂಬತ್ತು ಇರ್ತೀವಿ, ಅದ್ರಲ್ಲಿ ಒಂದು ಯಾವ್ದಾರ ಕ್ಯಾಚ್ ಮಾಡ್ಕೊಂಡ್ರೆ ಆಯ್ತಾ ಅಂತ.
ಹ್ಮ್ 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 ನಿಮಗೆ ಯಾವ ಊರಿನ ಹಬ್ಬ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ಹಿಡಿಯೋಕೆ? ಯಾವ ಅಖಾಡ ಅಂದ್ರೆ ಈಗ ಕೆಲವೊಬ್ರಿಗೆ ಇರುತ್ತೆ, ನಮ್ಮ ಈಗ ಹೋರಿ ಬಿಡೋರ್ಗೆ ಆ, ಹಾನಗಲ್ ಕೋಟೆ ಅಖಾಡ ಅಲ್ಲಿ ತಡ ಆಗ್ಬೇಕಪ್ಪ ಹೋರಿ ಅಂತ ಬಂದಾಗ ಊರ್ ಕಡೆ ಹಾನಗಲ್ ಕೋಟೆ ಅಖಾಡ ತಡ ಆದತ್ತದ ಎತ್ತು ಅಂತ ಒಂದ್ ಫೀಲ್ ಬಂದಿರುತ್ತೆ ಅವ್ರಿಗೆ.
ಹೌದೌದು,
ನಿಮಗೆ ಆ ತರ ಯಾವ ಊರ ಹಬ್ಬ ಅಥವಾ ಯಾವ ಅಖಾಡ ಯಾವ ಊರದ್ದು ತುಂಬಾ ಇಷ್ಟ ಆಗ್ಬೋದು? ಈ ಊರ್ನವ್ರು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ, ಅಲ್ಲಿ ಹಿಡಿಯೋಕ್ಕೂ ತುಂಬಾ ಚೆನ್ನಾಗುತ್ತೆ ಅಂತ.
ನನಗೆ ಚಂದ್ರಗುತ್ತಿ ಹತ್ರ ಚಿಕ್ಕಮಾಕೊಪ್ಪ ಹಬ್ಬ ಅಂತ ಐತೆ, ಅಲ್ಲಿ ಎರಡು ವರ್ಷ ಪ್ರೈಸ್ ತಗೋ ಬಂದೆ. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಕಮಿಟರ್ ಆಗಲಿ ಯಾವ್ದ ಎಲ್ಲ ಆಗಲಿ, ಹಬ್ಬ ಚೆನ್ನಾಗೇ ನಡೆಸ್ಕೊಡ್ತಾರೆ ಅಲ್ಲಿ. ಅದಂದ್ರೆ ನನಗೆ ಆ ಕಡೆ ಭಾಳ ತುಂಬಾ ಇಷ್ಟ. ಈ ಸರಿ ಹಬ್ಬ ಇಟ್ರೆ ನಾನು ಅಲ್ಲಿ ಹೋಗ್ತೀನಿ. ಇವಾಗ ಫಸ್ಟ್ ಟೈಮಲ್ಲೇ ಹೇಳ್ತೀನಿ, ಹೋರಿ ಹಿಡಿಯಲ್ಲ ಅಲ್ಲಿ ನಾನು, ನಿಂತ್ಕೊಂಡು ಕಮಿಟಿನಾಗಿ ಹಬ್ಬ ಮಾಡ್ಬಿಡ್ತೀನಿ. ಎರಡು ಎರಡು ವರ್ಷನೂ ನನಗೆ ಫಸ್ಟ್ ಟೈಮ್ ಫಸ್ಟ್ ಪ್ರೈಸ್ ಆಗಿದೆ ಈ ಹೋದ ವರ್ಷ, ಹೆಚ್ಚ ವರ್ಷ. ಈ ಸರಿ ಹೋದ್ರೆ ನಿಂತ್ಕೊಂಡು ಕಮಿಟನಾಗಿ ಹಬ್ಬ ಮಾಡ್ಬಿಡ್ತೀನಿ.
ಈಗ ಇದು ಲಾಸ್ಟ್ ಒಂದು ಪ್ರಶ್ನೆ. ಈಗ ಒಂದ್ ಯಾರೋ ಒಬ್ರು ಚಾಲೆಂಜ್ ಹಾಕಿರ್ತಾರೆ, ಹೋರಿ ಹಿಡಿದ್ ಬಿಟ್ಟಿರ್ತೀರ, ಹತ್ತು ಜನದಲ್ಲಿ ಒಬ್ಬನಂತೂ ಅನ್ಕೊಂಡಿರ್ತಾನೆ ನಿಯತ್ತಲ್ಲೇ ಹಿಡ್ದಿದ್ದಾರೆ, ಮನ್ಸ್ ಬಾಯಲ್ಲಿ ಏನೋ ಒಂದ್ ಹೇಳ್ತಿರ್ಬೋದು ಅವರು, ಹತ್ತು ಒಂಬತ್ ಜನ ಉಳ್ದವ್ರು ಏನೋ ಹೇಳ್ತಿದ್ದಾರೆ ಅಂತ ಅಂದ್ರೆ ಹತ್ತನೇ ನಾನು ಹೇಳೋಣ ಅಂತ, ಬಟ್ ಮನ್ಸಲ್ಲಿ ಗೊತ್ತಿರುತ್ತೆ ನಿಯತ್ತಾಗೆ ಹಿಡ್ದಾರ ಹೋರಿನ ಅಂತ ಅಂದಾಗ ಆ, ಕೆಲವೊಬ್ರು ಎಲ್ಲೋ ಒಂದ್ ಹತ್ರ ನಿಮ್ಮ ಹತ್ರ ಜಗಳಗಳಾದ್ಮೇಲೆ ಬಂದು ಆತರ ಕಾಂಪ್ರಮೈಸ್ ಕಾಂಪ್ರಮೈಸ್ ಮಾಡ್ಕೊಂಡು ಆತರ ಇದೆಯಾ ಬ್ರದರ್?
ಹಾ, ಭಾಳ ಆಗಿದೆ. ನಾ ಇದೇ ಎಲ್ವಳ್ಳಿಯಲ್ಲೇ ಒಂದು ಹೋರಿ ಹಿಡ್ದಿದ್ದೆ. ಫಸ್ಟ್ ಸಿಕ್ಕಾಪಟ್ಟ ಹಾರಾಡಿದ್ರು. ಏ ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನಾನು ಫೋನಲ್ಲಿ ಹೇಳಿದೆ. ಮಾ ಬ ಮಾಡೋಣ, ಅದೇನು ಮಾಡ್ತೀರಿ ನೋಡೋಣ. ನಾನು ನಿಯತ್ತಲ್ಲೇ ಹೋರಿ ಹಿಡ್ದಿದ್ದೇನೆ. ಯಾರು ಅವ್ರು ಒಬ್ಬರ ಕರ್ಕೊಂಬಾರ, ಮೈನಸ್ ಪ್ಲಸ್ ಪಾಯಿಂಟ್ ಮೈನಸ್ ಹೇಳಾರ ನೋಡೋಣ. ನಾನು ನಿಯತ್ತಲ್ಲಿ ಹಿಡ್ದೆ, ಯಾರು ಯಾಕಣ ಹೆದರ್ಬೇಕು, I don't care.
ಅಲ್ಲ, ನಾನು ಕೇಳ್ತಿರೋದು ಅದನ್ನೇ ಬ್ರದರ್. ಈಗ ಆತರ ಆ, ಈ ಎಷ್ಟ್ ಜನ ಆತರ ಈಗ ಮತ್ತೆ ಇಲ್ಲ ಇನ್ಮೇಲೆ ಸಾಕಿದು ಅಂತ ಹೇಳಿ ನಿಮ್ ಜೊತೆ ಈಗ ಚೆನ್ನಾಗಿರ್ಬೋದು, ಎಷ್ಟ್ ಜನ ಚೆನ್ನಾಗಿರ್ಬೋದು, ಅಥವಾ ಈಗ ಅವ್ರ ಹೋರಿನ ಎಲ್ಲೋ ಒಂದ್ ಹತ್ರ ಮತ್ತೆ ಬಿಡ್ತಾರೆ, ಅವಾಗ ನಿಮಗೆ ಹಿಡಿಬೇಕು ಅಂತ ಮನ್ಸು ಬರುತ್ತಾ ಅಂತ?
ಹೌದು, ಹಾಂ, ಇಲ್ಲ ಇಲ್ಲ, ಆ ಥರ ಈಗ ಹಿಡ್ದಿರೋ ಹೋರಿಗಳು ಆ ಥರ ಮಾಲೀಕರೇನಾರ ಇದ್ರೆ ಅಣ್ಣ ಈಗ ಈಗ ಹಿಡ್ದು ಬಿಟ್ಟೆ ಅಣ್ಣ, ನೆಕ್ಸ್ಟ್ ಮತ್ತೆ ಹಿಡಿಯಕ್ಕೆ ಹೋಗ್ಬೇಡ ಸಾಕು, ಒಂದು ಟೈಮ್ ಹಿಡಿದು ಬಿಟ್ಟು ನೆಕ್ಸ್ಟ್ ಹಿಡಿಬೇಡಣ, ನಮ್ಮ ಮರ್ಯಾದೆ ತೆಗಿಬೇಡ ಅಂತ ಕೇಳಿದಾರೆ. ಆ ಟೈಮಲ್ಲಿ ನಾವು ಅವ್ರಿಗೆ ಪಾಪ ಬೆಲೆ ಕೊಡ್ತೀನಿ. ಸಣ್ಣ ಚಿಕ್ಕ ಮಗು ಬಂದು ಅಣ್ಣ ನಮ್ಮ ಹೋರಿ ಬಂದೈತಿ ಅಂತ ಹೇಳಿದ್ರು, ಅವ್ರೇನೋ ಬೆಲೆ ಕೊಟ್ಟಿದ್ದೀವಿ ಅಣ್ಣ.
ಆ, ಈ- ಈಗ ನಾರ್ಮಲ್ ಹೋರಿಗಳು ಬಿಟ್ಬಿಡೋಣ ಬ್ರದರ್, ಕೆಲವೊಂದು ಹೆಸರಾಗಿರಲ್ಲ, ತುಂಬಾ ಚೆನ್ನಾಗಿ ಹಬ್ಬ ಮಾಡ್ತಿರ್ತವೆ, ಹೆಸರಾಗಿರಲ್ಲ.
ಹಾಂ,
ಕೆಲವೊಂದು ಎತ್ತುಗಳು ನಿಮಗೆ ಗೊತ್ತಿರುತ್ತೆ ಹಿಡಿಬೋದು ಇದನ್ನ ಅಂತ ನಿಮ್ ತಲೆ, ಬಟ್ ಒಳ್ಳೆ ಹೆಸರು ಮಾಡ್ಕೊಂಡಿರುತ್ತೆ ಎತ್ತು ಫೀಲ್ಡ್ ಅಲ್ಲಿ.
ಹ್ಞೂ, ಹೌದು,
ಅದಕ್ಕಿರೋ ಬಳಗನೆ ಒಂಥರ ಡಿಫ್ರೆಂಟು. ಅದು ಬಂತು ಅಂದ್ರೆ ಹೋರಿ ಹಬ್ಬದಾಗ ಹಿಡಿಯೋನು ಕೂಡ ಕೆಲವೊಂದ್ ಟೈಮ್ ಪಟ ಹೊಡಿತಿರ್ತಾನೆ ಅದಕ್ಕೆ.
ಹ್ಞೂ, ಹಾಂ, ಹೌದು,
ಬಟ್ ನಿಮಗೆ ಗೊತ್ತಿರುತ್ತೆ ಈ ಹೋರಿನ ಹತ್ಬೋದು ನಾನು ಅಂತ.
ಹತ್ಬೋದು ಅಂತೇಳಿ
ಆತರ ಆತರ ಯಾವ್ದಾದ್ರು ಹೋರಿ ಹಿಂಗ್ ಇದೆಯಾ, ಅಥವಾ ನಿಮಗೆ ಹೆಂಗ್ ಅನ್ಸುತ್ತ ಅವಾಗ ಅಂತ ಹಿಂಗ್ ಹೋರಿ ಬಂದಾಗ ಅಂತ?
ಇದೆ ಸರ್, ಇದೆ. ನಮಗೆ ಪಾಪ ಅಭಿಮಾನಿಗಳು ಜಾಸ್ತಿ ಇದಾರೆ, ಕುಣಿತಿದಾರೆ ಅಂತ ಅವರಿಗೆ ನಮಗೆ ಅದೊಂದು ಹೊರಿ ಹಿಡಿಬೋದಲ್ಲ, ಹಿಡಿಬೋದು ಅಂತ ನಮಗೆ ಅನ್ಸಿರ್ತೈತೆ. ಅದನ್ನ ಹಿಡಿಯಂಗಿಲ್ಲ. ಯಾಕೆ ಹಿಡಿಯಂಗಿಲ್ಲ ಅಂದ್ರೆ ಅಭಿಮಾನಿಗಳು ಜಾಸ್ತಿ ಇದಾರೆ, ಅವ್ರಿಗೆ ಮನ್ಸಿಗೆ ಸ್ವಲ್ಪ ಬೇಜಾರು ಮಾಡೋದು ಬೇಡ, ಅವ್ರ ಜೊತೆ ನಾವು ಇರೋಣ ಅಂತ ಹೇಳಿ ಆ ಥರ ಹತ್ತಕ್ಕೆ ಹೋಗಲ್ಲ
ಅನ್ಸುತ್ತೆ ಇದು. ಬ್ರದರ್, ಈಗ ನೀವು ಸ್ವಲ್ಪ ನಿಮ್ದಕ್ಕೆ ಬರೋಣ.
ಸರಿ.
ಆ, ಹೋರಿ ಹಬ್ಬಕ್ಕೆ ಕಾಲಿಡ್ತಿದ್ದೀರಾ ಬ್ರದರ್? ಹಿಡಿಯೋರಾಗಿ ಕಾಲಿಡ್ತಿದ್ದೀರಾ ಅಥವಾ ಹಿಂದೆ ಹಿಡ್ದಿರ್ಬೋದು? ಒಬ್ರು ಇಷ್ಟ ತನಕ ಹೇಳಿದ್ರು, ಕೇಳಿಸ್ಕೊಂಡಿದ್ದೀರಾ. ನಿಮಗೆ ಹೋರಿ ಹಬ್ಬದಲ್ಲಿ ಹಿಡಿಬೇಕು ನಾನು ಅಂತ ಅನ್ಸಿದ್ ಯಾಕೆ ಅಂತ?
ಒಂದು ಕ್ರೇಜ್ ಅದು.
ಹ್ಮ್
ಏನು ಅಂದ್ರೆ ಹೋರಿ ಹಿಡಿಯ ಪೈಲ್ವಾನ್ರನ್ನ ನೋಡಿ ಇಡೀ ಅಖಾಡಕ್ಕೆ ಅಖಾಡನೇ ಕಿಕ್ಕಿ ಹೊಡೆಯುತ್ತೆ.
ಬನ್ನಿ ಬನ್ನಿ, ಏನಾಗಲ್ಲ ಬನ್ನಿ. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅವ್ರ ಧೈರ್ಯ, ಅದನ್ನ ನೋಡಿ ಈ ಸುತ್ತಮುತ್ತ ನಮ್ಮ ಕರ್ನಾಟಕದಲ್ಲೇ ಒಂದು ಹೆಸರು, ಇಂಥ ಪೈಲ್ವಾನ ಹಿಂಗ್ ಹಿಡ್ದ ಹೋರಿನ ಅಂತಂದು.
ಹ್ಮ್ ಹ್ಮ್
ಅದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಮೈಂಡ್ಗೂ ಬರುತ್ತೆ, ಏನೋ ಒಂಥರ ಇವ್ರ ಥರ ನಾವು ಸಾಧನೆ ಮಾಡ್ಬೋದಲ್ಲ, ಟ್ರೈ ಮಾಡ್ಬೋದಲ್ಲ ಅನ್ನೋದೊಂದು ಮನ್ಸಿಗೆ ನಮಗೂ.
ಹ್ಮ್ ಹ್ಮ್ ಹ್ಮ್. ಹಾ ಬ್ರದರ್, ಇನ್ನೊಂದು ಕೇಳ್ತೀನಿ. ಈಗ ನೋಡಕ್ ಚೆನ್ನಾಗಿದ್ದೀರಾ, ಮೈ ಕೈ ಎಲ್ಲ ಚೆನ್ನಾಗಿದೆ. ಇವ್ರನ್ನ ಹೊಡೆತಗಳನ್ನ ಬಹಳ ತಿಂದಿರ್ತಾರೆ. ಕೆಲವೊಂದ್ ಅಖಾಡಕ್ಕೆ ಕರೆಕ್ಟಾಗಿ ನಡ್ಕೊಂಡು ಹೋದರು ಬರ್ಬೇಕಾದ್ರೆ ಕುಂಟ್ಕೊಂಡ್ ಬರ್ತಿರ್ತಾರೆ, ಎಲ್ಲೊಂದ್ ಹತ್ರ ಗಾಯ ಆಗಿರುತ್ತೆ. ಇವನ್ನೆಲ್ಲ ನೋಡಿದಾಗ ಚೆನ್ನಾಗಿದ್ದೀನಿ, ಬೇಕಾ ನನಗಿದು ಅಂತ ಏನಾದ್ರು ಅನ್ಸುತ್ತಾ ಅಂತ?
ಅನ್ಸಿಲ್ಲ ಅನ್ಸಿಲ್ಲ.
ಅನ್ಸಿಲ್ಲ. ಈ
ಏಕೆ ಅಂದ್ರೆ ನಾವು ಅದರಲ್ಲಿ ಎಂಟ್ರಿ ಆಗ್ತದೇವಿ ಅಂದ್ರೆ ಅದಕ್ಕೆಲ್ಲ ಹೆದರ್ಬಾರ್ದು.
ಹ್ಮ್ ಹೆದರ್ಬಾರ್ದು. ಆಮೇಲೆ ಇನ್ನೊಂದ್ ಪ್ರಶ್ನೆ ಏನು ಅಂದ್ರೆ, ಈಗ ನಿಮ್ಮ ಹೆಸ್ ನಿಮ್ಮ ಹೆಸರು ಏನಂದ್ರೆ ಅಭಿಷೇಕ್ ಅಂತ.
ಅಭಿಷೇಕ್.
ಅಭಿಷೇಕ್ ಅಂತ ಅಂದ್ರೆ ಈಗ ತುಂಬಾ ಜನ ಪಾಸಿಟಿವ್ ಮಾತಾಡ್ತಿರ್ತಾರೆ.
ಹೌದು,
ಈಗ ಇವ್ರ ಹೆಸರು ಅಷ್ಟೇ ಪ್ರವೀಣ್ ಅಂತ ಅಂದಾಗ ತುಂಬಾ ಜನ ಪಾಸಿಟಿವ್ ಮಾತಾಡೋರು ಇರ್ತಾರೆ, ತುಂಬಾ ಜನ ನೆಗೆಟಿವ್ ಮಾತಾಡೋರು ಇರ್ತಾರೆ. ಏಕೆಂದ್ರೆ ಅವ್ರು ಹೊರಿ ಹಿಡ್ದಿರ್ತಾರೆ ಅವರು ಆ ಉದ್ದೇಶಕ್ಕೆ ಅದನ್ನ ಈ ನಿಯತ್ತಾಗಿ ಹಿಡಿದಿರ್ಬೋದು, ಹೆಂಗೆ ಹಿಡ್ದಿರ್ಬೋದು. ಕೆಟ್ಟ ಹೆಸರು ಅನ್ನೋದೊಂದು ಬರುತ್ತೆ. ಕೆಟ್ಟ ಹೆಸರು ಇನ್ the sense ಅವ್ರ ಹೊರಿ ಹಿಡಿಬಾರ್ದು, ಹಿಡಿದಿದ್ರೆ ನೀನ್ ದೇವ್ರು, ಹಿಡಿಲಿಲ್ಲ ಅಂದ್ರೆ ನೀನ್ ದೇವ್ರಲ್ಲ, ಅಲ್ಲಿ ಕಾಯಿ ಹೊಡಿಯೋ ಕಲ್ಲು, ಹಿಂಗೆ ಹಿಂಗಿರುತ್ತೆ. ಈ ನೆಗೆಟಿವ್ ಅಂತ ಬಂದಾಗ ನಿಮ್ಮ ಮೈಂಡ್ ಸೆಟ್ ಇಲ್ಲಿ ಇದೆಲ್ಲೋ ನನಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನ್ಸುತ್ತಾ ಹೋರಿ ಹಬ್ಬದಲ್ಲಿ?
ಅನ್ಸಲ್ಲ.
ಹ್ಮ್
ಯಾಕೆ ಅಂತಂದ್ರೆ ನಾವು ಅದನ್ನ ಅದ್ರಲ್ಲಿ ಇಳ್ದೀವಿ ಅಂದ್ರೆ ಆ ಫೀಲ್ಡಿಗೆ ನಾವೆಲ್ಲದಕ್ಕೂ ರೆಡಿಯಾಗಿರ್ಬೇಕು. ಅವ್ರು ಏನು ಒಳ್ಳೇದ್ ಅನ್ಸ್ಕೊಂಡ್ರು ಅನ್ಸ್ಕೊಂಡಂಗಿರ್ಬೇಕು, ಕೆಟ್ಟದಂದ್ರೆ ಅನ್ಸ್ಕೊಂಡಂಗಿರ್ಬೇಕು.
ಅನ್ಸ್ಕೊಂಡಂಗಿರ್ಬೇಕು. ಈಗ ಇವ್ರು ಹೇಳಿದ್ರು ಹೋರಿಗಳನ್ನ ಹಿಂಗೆ ಹಿಡಿತೀನಿ ನಾನು ಅಂತ. ಈಗ ನಿಮಗೆ ಅವ್ರು ದರ್ಶನ್ ಅವ್ರು ಅವ್ರು ಇದನ್ನ ತಗೊಂಡಿದ್ದೀರಾ. ನೆಕ್ಸ್ಟ್ ಯಾವ್ದೋ ಒಂದು ಹೋರಿ, ಈಗ ಒಂದು ಇಮ್ಯಾಜಿನೇಷನ್ ಜಸ್ಟ್ ಇದೆ, ಆ ಕಡೆ ಆ ಕಡೆ ಈ ಕಡೆ ಕಟ್ಟಿದ್ದಾರೆ, ಒಂದು ಹೋರಿ ಬರ್ತಿದೆ, ಸ್ಪೀಡಾಗಿ ಬರ್ತಿದೆ, ಅವರು ಹೈ ಸ್ಪೀಡ್ ಹೈ ಸ್ಪೀಡ್ ಅಂತ ಅಂದಿರ್ತಾರೆ, ಹೆಂಗ್ ಪ್ರಿಫರ್ ಆಗ್ತೀರಾ ಬ್ರದರ್?
ಪ್ರಿಪೇರ್ ಅಂದ್ರೆ running main important.
ಹ್ಮ್ ಹ್ಮ್
High speed ಅಂದ್ರೆ ಹೋರಿ ಸ್ಪೀಡಲ್ಲಿ ಇರುತ್ತೆ, ಆ ಸ್ಪೀಡಿಗೆ ನಾನು ರನ್ನಿಂಗ್ ಕಿತ್ತೆ ಅಂದ್ರೆ ಹೋರಿ ಹತ್ತಕ್ಕಾಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲ.
ಹ್ಮ್ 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 ಇಲ್ಲ.
ಅವತ್ತು
ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ಲಾನ್ ಏನ್ ಹಿಡಿಬೇಕು, ಎಷ್ಟು ಹೋರಿ ಹಿಡಿಬೇಕು ಅನ್ಕೊಂಡಿದ್ದೀರಾ ನಿಮ್ ಇದ್ರಲ್ಲಿ?
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫಸ್ಟ್ ಹಬ್ಬ ನಮ್ಮ ಊರಲ್ಲಿ ಹೋರಿಗಳಿದಾವ ನಮ್ಮವು.
ಹ್ಮ್ ಹ್ಮ್
ಆ ಹೋರಿಗಳನ್ನೆಲ್ಲ ಬಿಟ್ಟು ಹಬ್ಬ ಮಾಡಿ ಯಾವ್ದಾದ್ರು ಒಂದು ಊರಲ್ಲಿ ಹೋಗ್ಬಿಟ್ಟು ಟ್ರೈ ಮಾಡ್ಬೇಕು. ನಾವು ಹಿಡಿತೇವೆ ಅಂತ ಬಸವಣ್ಣ ಮ್ಯಾಗ ಯಾವಾಗೂ ಚಾಲೆಂಜ್ ಮಾಡಲ್ಲ.
ಹ್ಮ್ ಹ್ಮ್
ಅವತ್ತು ಓದಿ ನಮ್ಮ ಅದೃಷ್ಟ, ಹಿಡಿಬೋದು ಹಿಡ್ದೇನೆ ಇರ್ಬೋದು, ಟ್ರೈ ಮಾಡೋದೊಂದು ಮಾಡ್ಬೋದು ಅಷ್ಟೇ.
ಹ್ಮ್ ಹ್ಮ್ ಮಾಡ್ಬೋದು. ಬ್ರದರ್, ಬೇರೆ ಏನಾದ್ರು ಹೇಳೋದಿದ್ಯಾ? ಏಕೆಂದ್ರೆ ನಿಮ್ಮಿಂದ ಜನ ತುಂಬಾ ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀವು ನಾನ್ ನಿಮ್ಗೆ ಏನೋ ಒಂದ್ ಹೇಳ್ಬೇಕು ಅಂತಲ್ಲ, ಪ್ರವೀಣ್ ಹತ್ರ ಹೋಗಿ ಚೆನ್ನಾಗಿ ಮಾತಾಡ್ತಾರೆ, ಆಮೇಲೆ ಒಳ್ಳೆ ಹಿಡಿತಗಾರರು ಅಂತಾನು ಹೇಳಿದ್ದಾರೆ. ಆ, ಏನಾದ್ರೂ ನಮ್ಮ ಕ್ಯಾಮ್ರಾಗ ಏನಾದ್ರು ಹೇಳೋದಿದ್ರೆ ಹೇಳ್ಬೋದು ಬ್ರದರ್ ನೀವು.
ನಂದೊಂದೆರಡು ಮಾತಿದೆ ಪ್ರಕಾರ ಹಬ್ಬದ ಪ್ರಯುಕ್ತ.
ಹ್ಮ್ ಹೇಳಿ ಬ್ರದರ್. ಹಬ್ಬದ ಒಂದೇ ನಿಮಿಷ, ಮೈಕ್ ನಂದೇ ಕೊಡ್ತೀನಿ,
ಫಸ್ಟ್ ಹಬ್ಬದಲ್ಲಿ ಫಸ್ಟ್ ಹಬ್ಬದಲ್ಲಿ ಬುಕ್ಕಿಂಗ್ ಅನ್ನೋದು ನಿಲ್ಸ್ಬೇಕು.
ಹಂಗೆ ತೆಗೆದುಕೊಳ್ಳಿ.
ಇದು ಏನಕ್ಕೆ ಅಂತಂದ್ರೆ ತುಂಬಾ ರೈತರಿಗೆ ಮೋಸ ಆಗ್ತಾ ಇದೆ ಇದರಿಂದ. ಯಾಕೆಂದ್ರೆ ರೈತರು ಕಷ್ಟಪಟ್ಟು ಹೋರಿ ಬೆಳೆಸಿ ಹಬ್ಬ, ಈ ನಾಡ ಕ್ರೀಡೆ ಹಬ್ಬನ ಬೆಳೆಸ್ಬೇಕು ಅನ್ನೋದು ರೈತರಲ್ಲಿ ಇರುತ್ತೆ. ಇದೇನಾಗ್ತಿದೆ ಅಂದ್ರೆ ಒಂಥರ ಬಿಸ್ನೆಸ್ ವ್ಯವಹಾರ ಆಗ್ತಿದೆ ಹಬ್ಬ ಅನ್ನೋದು. ಇದು ನಿಲ್ಸಿದ್ರೆ ಪ್ರೈಸ್ ನಿಯತ್ತಿಂದ ಕೊಟ್ರೆ ಇನ್ನೂ ಹೆಚ್ಚಿದಾಗಿ ಹಬ್ಬನೂ ನಡೆಯುತ್ತೆ, ರೈತರಿಗೂ ಖುಷಿ ಆಗುತ್ತೆ. ಅದರಿಂದ ನಾನು ಇದೊಂದು ಬೇಡ್ಕೊಂತೀನಿ, ಕೇಳ್ಕೊಂತೀನಿ ಎಲ್ಲರಲ್ಲೂ.
ಹಬ್ಬ ಅನ್ನೋದು ಬೆಳೆಸ್ಬೇಕು. ನಾಡ ಕ್ರೀಡೆ ಎಲ್ಲರಿಗೂ ಸ್ಪೋರ್ಟ್ಸ್ ಹೆಂಗೆ ಇಂಪಾರ್ಟೆಂಟ್ ನಮ್ಮ ರೈತರಿಗೆ ಹೋರಿ ಹಬ್ಬ ಇಂಪಾರ್ಟೆಂಟ್. ವರ್ಷ ಪೂರ್ತಿ ಜಮೀನಲ್ಲಿ ಕೆಲಸ ಮಾಡ್ತಾರೆ, ದೀಪಾವಳಿ ಬಂದಾಗ ಅವ್ರಿಗೊಂದು ಕ್ರೇಜು, ಅದೊಂದು ಹಬ್ಬ ಬೆಳೆಸ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ. ಅದನ್ನ ಇವರು ಬುಕ್ಕಿಂಗ್ ಮಾಡ್ಕೊಂಬಿಟ್ಟು ಎಲ್ಲ ಕಡೆ ಬೇರೆ ಹಬ್ಬಕ್ಕೆ ಪ್ರೇ ಪ್ರೈಸ್ ಕೊಡ್ತಾಯಿದ್ರು ಹೋರಿಗೆ. ನಿಯತ್ತಾಗಿ ರೈತರು ಹೋರಿಗಳನ್ನ ಬಿಟ್ಟಿರ್ತಾರೆ, ಅವರಿಗೆಲ್ಲ ಪ್ರೈಸ್ ಸಿಗಲ್ಲ, ಅವ್ರಿಗೂ ಮನ್ಸು ನೊಂದ್ಬಿಟ್ಟು ಸೊ ಅವಾಗಿನ ಥರ ಹಬ್ಬ ನಡೀತಾ ಇಲ್ಲಲ್ಲ. ನಂಬರ್ ಪ್ಲೇಟಿಗೆ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಇಸ್ಕೊಳ್ತಾರೆ, ಆಮೇಲೆ ಈಗ ಅದಕ್ಕೂ ಪ್ರೈಸು ಕೊಡಲ್ಲ. ಇದರಿಂದ ತುಂಬ ಮನ ನೊಂದಿದ್ದಾರೆ ರೈತರು, ತುಂಬ ನೊಂದಿದ್ದಾರೆ.
ಬ್ರದರ್, ಈಗ ಲಾಸ್ಟ್ ಒಂದು ಕೇಳ್ತೀನಿ. ಈಗ ತುಂಬಾ ಹೋರಿಗಳ ಹಬ್ಬಗಳನ್ನ ನೋಡ್ಕೊಂಡು ಅಥವಾ ಮಾಡ್ಕೊಂಡು ಬಂದಿದ್ದೀರಾ, ಅದರಲ್ಲಿ ಒಳ್ಳೆ ಹೆಸರನ್ನು ಪಡ್ಕೊಂಡಿದ್ದೀರಾ.
ಹೌದು ಸರ್.
ಒಂದಿಷ್ಟು ಪ್ರವೀಣ್ ಅಂತ ಅಂದ್ರೆ ಹಿಂಗ ಒಂದು ನೆಗೆಟಿವಿಟಿನೂ ಅನ್ನೋದು ಕೇಳಿರ್ತೀರಾ. ಹೋರಿ ಹಬ್ಬ ನಾಳೆ ಹಿಂಗ್ ನಿಲ್ತು ಬ್ರದರ್, ಒಂದ್ ಹೆಸರು ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ, ಆಲ್ರೆಡಿ ನಿಮ್ದು ಆಗಿದೆ ಬಿಡಿ, ಬಟ್ ಇನ್ನೂ ಒಂದ್ ನಿಮ್ಮ ತಲೆಯಲ್ಲಿ ಏನೋ ಒಂದ್ ಇರುತ್ತೆ. ಈಗ ಹೇಳಿದ್ರಿ, ನಾನು ಆ, ಅದನ್ನ ಹೇಳಿದ್ರಿ, ತುಂಬಾ ಹೋರಿಗಳನ್ನ ಹಿಡಿದು ಅವತ್ತು ಹೋಗಿ ಮೈಕ್, ನಾಳೆಯಿಂದ ಹೋರಿ ಹಬ್ಬ ನಿಂತು ಬಿಡ್ತು, ಏನ್ ನೆಕ್ಸ್ಟ್?
ಹಾಂ ಹ್ಞೂ ನೆಕ್ಸ್ಟ್ ಏನಂದ್ರೆ ಅದ ಜೀವನ ಇರ್ತದಲ್ಲ ಸರ್, ದುಡಿಬೇಕು, ದುಡ್ಡು ಮಾಡ್ಬೇಕು, ಮಕ್ಕಳ ಮರಿ ಚಂದ ಸಾಕ್ಬೇಕು, ಮಕ್ಕಳನ್ನೆಲ್ಲ ಚಂದ ವರ್ಷ ಅದ್ರಾಗೆ ಸ್ವಲ್ಪ ಹೆಸರು ಮಾಡ್ಕೊಳ್ಳೋಣ. ಆಮೇಲೆ ಎಲ್ಲ ಜನರಿಗೂ ಮತ್ತು ಎಲ್ಲ ಸ್ಟೂಡೆಂಟ್ಗಳಿಗೂ ನನ್ನೊಂದೆರಡು ಮಾತುಗಳನ್ನು ಹೇಳ್ತೀನಿ, ದಯವಿಟ್ಟು ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಎಲ್ಲ ಸ್ಟೂಡೆಂಟ್ಗಳಾಗಲಿ ಎಲ್ಲ ಮಕ್ಕಳಾಗಲಿ ತಂದೆ ತಾಯಿಗಳನ್ನು ಚೆಂದಾಗಿ ಸಾಕಿ, ಓದಂಥ ಹುಡುಗರು ಚಂದ ಓದ್ರಿ. ನಾಳೆ ನಮ್ಮ ತಂದೆ ತಾಯಿಗಳ ಚಂದ ಸಾಕಿ ಅವರೇ ನಿಮಗೆ ಹೋರಿ ತಂದು ಕೊಡಂಗಾಗಲಿ. ಇಲ್ಲ ನೀವು ಆ ತಂದೆ ತಾಯಿ ಸಾಕೋದು ಬಿಟ್ಟು ಮತ್ತು ಹೋರಿಗಳನ್ನು ಸಾಕ್ಯಂಡ್ರೆ ಆ ತಂದೆ ತಾಯಿಗಳು ಸ್ವಲ್ಪ ಅಬ್ಜೆಕ್ಷನ್ ಮಾಡ್ತಾರೆ, ಬೇಡಪ್ಪ ನಿಂದ ಸಾಕು ಹೋರಿ ಮಾರಿ ನಡೆದು ಸಾಲಿಗೆ ಹೋಗೋ ಇಲ್ಲ ದುಡಿಯೋಕೆ ಹೋಗು ಅಂತೇಳಿ. ಫಸ್ಟ್ ನಮ್ಮ ಮನೆ ಕೆಲಸ ಮಾಡ್ಕ್ಯಾರಿ, ತಂದೆ ತಾಯಿಗಳನ್ನು ಚೆಂದಾಗಿ ಸಾಕಿ ಓದ್ರಿ, ಚಂದ ಓದಿ ಅವರೇ ಖುಷಿ ಪಟ್ಟು ಹೋರಿ ತಂದು ಕೊಡೋ ಥರ ಮಾಡ್ಕ್ಯಾರಿ ಅಂತ ಹೇಳಿ ಹೇಳ್ತಾ ಇದ್ದೇನೆ ನಾನು.
ಬೇರೆ ಏನ್ ಏನಾರು ಹೇಳ್ತೀರಾ ಅಥವಾ ಹಿಂಗೆ ಮುಗಿಸ್ತೀರಾ?
ಹೇಳ್ತಾನೆ ಸರ್.
ಹಾ, ಒಂದು ಸಣ್ಣ ಸಂದರ್ಶನ ಮಾಡಿದೀನಿ. ಆ, ಎಷ್ಟು ಮಾಹಿತಿ ನಿಮಗೆ ಕೊಡ್ಬೇಕಾಗಿತ್ತು ಅಷ್ಟು ಕೊಟ್ಟಿದ್ದೀನಿ ಅನ್ಕೋ ಅಂತ ಅಂತ ಅನ್ಕೋತೀನಿ. ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರೋ, ಇಲ್ಲಿ ಯಾವ ಪರ್ಟಿಕ್ಯುಲರ್ ಆಗಿ ಯಾವ ಪರ್ಸನ್ದು ನೇಮ್ ತಗೊಂಡಿಲ್ಲ ನಾವು, ಏಕೆಂದ್ರೆ ನನಗೆ ಗೊತ್ತು ನಾಳೆ ಬೆಳಗ್ಗೆ ನಾನು ಹೋ ವಿಡಿಯೋ ಬಿಟ್ಟಾಗ ಅದನ್ನ ನೀವು ಹೆಂಗ್ ತಿಳ್ಕೊತೀರೋ ಅಂತ. ಹತ್ತು ಜನ ಅದರಲ್ಲಿ ಒಳ್ಳೇದ್ ತಗೊಂಡ್ರೆ ಯಾರೋ ಒಬ್ರು ಇರ್ತಾರೆ ಹಿಂಗ್ ಹೇಳಿರ್ಬೋದಲ್ಲ ಅಂತ ನೆಗೆಟಿವ್ ತಗೊಂಡವರು. ಅದಕ್ಕೆ ಪ್ರವೀಣ್ ಅವರು ಇಷ್ಟ ದಿನ ಒಂದ್ ಒಳ್ಳೆ ಹೆಸರಿದೆ ಅವ್ರಿಗೆ, ಹೋರಿ ಹಬ್ಬ ಮಾಡ್ಕೊಂಡ್ ಬರ್ತಿದ್ದಾರೆ, ಅಥವಾ ತುಂಬಾ ಜನ ಚಾಲೆಂಜ್ ಮಾಡಿದವರು ಇದ್ದಾರೆ, ಅಥವಾ ಮಾಡ್ ಮುಂದ್ ಮಾಡ್ಬೇಕು ಅನ್ನೋರು ನನಗೆ ಗೊತ್ತಿಲ್ಲ, ಇರಲ್ಲ ಅನ್ಸುತ್ತೆ. ಹೋರಿ ಹಬ್ಬದಲ್ಲಿ ಹೋರಿ ಹಿಡ್ಕೊಂಡ್ ಬಂದಿದ್ದಾರೆ. ನೀವು ಹೋರಿ ಕಟ್ಟಿದವರು ಎಷ್ಟು ನಿಮ್ಮ ಹೋರಿ ಬಗ್ಗೆ ಎಷ್ಟು ನಿಮಗೆ ಒಂದು ನಂಬಿಕೆ ಇರುತ್ತೋ ಆ ಹೋರಿನ ಹಿಡಿತೀನಿ ಅನ್ನೋ ನಂಬಿಕೆನೂ ಇವ್ರಿಗಿರುತ್ತೆ. ಯಾಕೆಂದ್ರೆ ವಿತಿನ್ ಆ ಬೌಂಡ್ರಿಲಿ ಆ ಹೋರಿನ ಹಿಡಿದು ನಿಲ್ಲಿಸ್ತೀನಿ ನಾನು ಅನ್ನೋ ನಂಬಿಕೆ ಇರುತ್ತೆ. ಇವ್ರು ಹಿಡಿದಾಗ ಅಥವಾ ಇವ್ರಿಗೆ ಆ ಹೋರಿ ಹೊಡೆದಾಗ ನಿಮ್ಮ ಹೋರಿ ಹೈಲೈಟ್ ಆಗುತ್ತೆ. ಆ ಹೋರಿ ಮಿಸ್ ಆಗಿ ಇವ್ರು ಹಿಡಿದಾಗ ಇವ್ರ ಇವ್ರ ಹೆಸರಲ್ಲಿ ಹೈಲೈಟ್ ಆಗುತ್ತೆ. ಅದನ್ನೇ ನಾನು ಹೇಳೋದು, ಹೋರಿ ಹಿಡಿತಗಾರರು ಹೋರಿ ಹಬ್ಬಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಆ ಉದ್ದೇಶಕ್ಕೆ ಮಾಡಿದಂತ ವಿಡಿಯೋ ಇದು. ಆದಷ್ಟು ಅವರಿಗೆ ಈಗ ಸಪೋರ್ಟ್ ಸಿಗ್ತಿದೆ, ಅದೇ ತರ ಸಪೋರ್ಟ್ ಕೊಡಿ. ನೆಕ್ಸ್ಟ್ ಅಖಾಡದಲ್ಲಿ ಅವ್ರಿದ್ದಾಗ ಅವ್ರಿದ್ದಾಗ ಆಕ್ಚುಲಿ ಹೋರಿ ಬಿಡಿ, ಯಾಕೆಂದ್ರೆ ಅವಾಗೆ ಗೊತ್ತಾಗೋದು ನಿಮ್ಮ ಹೋರಿ ತಾಕತ್ತು ಏನು ಅಂತ. ನಾನು ಹೇಳೋದಷ್ಟೇ.
ಯಾರ್ಯಾರು ನಮ್ಮ ವಿಡಿಯೋಸ್ ನೋಡ್ತಿದ್ರೋ ಪ್ರತಿಯೊಬ್ಬರಿಗೂ thank you. ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನೊಬ್ರು ಹೋರಿ ಹಿಡಿತೀವಿ ಅಂತ, ನನಗೆ ಹೋರಿ ಹಿಡಿಯಬೇಕು ಅಂತ ಆಸೆ ಅಂತ ಬರ್ತಿದ್ದಾರೆ. ಯಾರಿಗೇ ಆಗ್ಲಿ ಹೋರಿ ಹಿಡಿದವರಿಗೆ ಹೊಡಿಯೋದು ಅಥವಾ ಅವ್ರಿಗೆ ಏನೋ ಒಂದು ಬೆದರಿಕೆ ಹಾಕೋದು, ಇದನ್ನ ಮಾತ್ರ ದಯವಿಟ್ಟು ಮಾಡಬೇಡಿ. ಅಕಸ್ಮಾತ್ ಮಾಡಬೇಕು ಅನ್ನೋಂಗಿದ್ರೆ ನಿಮ್ಮ ಹೋರಿನ ದೇವರನ್ನೇ ಬಿಡಾಕೆ ಹೋಗ್ಬೇಡಿ, ದಾರಿ ತೋರ್ಸಿ ಮನೆಗೆ ಹಿಡ್ಕೊಂಡು ಹೋಗ್ಬೇಡಿ. ನಾನು ಹೇಳೋದು ಇಷ್ಟನ್ನೇ. Thank you, thank you so much brother. ನಿಮಗೂ ಕೂಡ ನಾವು ಬರ್ತೀವಿ ಅನ್ನೋದಕ್ಕೆ ಒಂದು ಟೈಮ್ ಕೊಟ್ಬಿಟ್ಟು ನಮಗೆ ಒಂದು ವಿಡಿಯೋ ಮಾಡ್ಕೊಟ್ಟಿದ್ರ, ತುಂಬಾ thank you brother, thank you so much.
Thank you.